ಶೀತ ಆದರೆ ನೋಡಿ ಇಷ್ಟು ಎಲೆ ನೋಡಿ, ಹಿಂಗೆ ಹಿಂಗೆ ಇಚ್ಚಿಗ್ಬಿಟ್ಟು ಜಸ್ಟ್ ಒಂದು ಚೂರು ಹತ್ತಿ ಇಟ್ಟು ಕಿವಿ ಒಳಗೆ ಇಟ್ಕೊಳ್ಳಿ.
ಹಾಂ ರೀ. ಹಾಂ ರೀ.
ಅರ್ಧ ಗಂಟೆನಲ್ಲಿ ಇಡೀ ಬಾಡಿ ಶೀತವನ್ನು ತೆಗೆದಾಕತ್ತೆ, ಪೂರ ಶೀತ.
ಶೀತ ತೆಗೆದಾಕ್ತದೆ. ಓಹೋ ಹೋ.
ಉತ್ತರ ಕರ್ನಾಟಕದ ಟೊಂಕ ಬ್ಯಾನಿ ಅಂತ ಹೇಳ್ತಾರೆ, ನಮ್ಮಲ್ಲಿ ಸೊಂಟ ನೋವು ಸೊಂಟ ನೋವು ಹೇಳ್ತೀವಲ್ಲ.
ಹಾಂ ರೀ. ಸೊಂಟ ನೋವು. ಹಾಂ ಹಾಂ ಹಾಂ.
ಸೊ ನೋಡಿ ನಮ್ಮ ಇಡೀ ಆ ಬ್ಯಾಕ್ ಬೋನ್ ಇದೆಯಲ್ಲ, ಸೊ ಬ್ಯಾಕ್ ಬೋನು ಪೂರ ಇಲ್ಲಿದೆ.
ಓಹೋ ಹೋ ಹೋ ಹೋ. ಹಾಂ ಹಾಂ
ಸೊ ನೋಡಿ ಇದು ಮೆದುಳು ಇದೆಯಲ್ಲ ನೋಡಿ, ಸೇಮ್ ನಮ್ಮ ಮೆದುಳಿಗೆ ಎಲ್ಲ ಇದೆ ನೋಡಿ.
ಹಾಂ ಸರ್. ಓಹೋ ಹೋ ಹೋ. ನರಗಳು ಯಾವ ಥರ ಇರ್ತದೆ ಅದೇ ಥರ. ಹಾಂ ಹಾಂ ಸರ್.
ಕಿಡ್ನಿ ಹಳ್ಳಿರೋರು ಪ್ರತಿದಿನ ಬೆಳಿಗ್ಗೆ ಸೊ 4 ಎಲೆ ತಿಂದರೆ ಸಾಕಿದು,
ಹಾಂ ರೀ. 4 ಎಲೆ. ಇದ್ರ ಜೊತೆಗೆ ಮತ್ತೇನಾದರೂ ಸೇರಿಸ್ಬೇಕು?
ಏನೇನು ಬೇಕಿಲ್ಲ.
ಹಾಂ ಹಾಂ ಹಾಂ.
ಇದನ್ನು ತಿಂದು 4 ಚೆನ್ನಾಗಿ ನೀರು ಕುಡಿಬೇಕು.
ಹ್ಞೂ ಹ್ಞೂ
ಸೊ ನಿಮಗೆ 3 ದಿನ ಅಥವಾ 9 ದಿನದಲ್ಲಿ ಇಡೀ ಕಲ್ಲನ್ನು ಕರಗಿಸ್ಬಿಡ್ತದೆ.
ಹ್ಞೂ. ಕರಗಿಸ್ತದೆ. ಹಾಂ ಸರ್.
ಕೊಚ್ಚಿನಲ್ಲಿ ತೊಗೊಂಬಂದ 10 ರೂಪಾಯಿ ತೊಗೊಂಡವನು ಸುಮಾರು 150 ಕಾಯಿಲೆದು ಒಂದು ಇದನ್ನು ಕೊಟ್ಟ ಬ್ರೋಷರ್.
ಹ್ಞೂ ಹ್ಞೂ. ಓ ಹೋ ಹೋ.
150 ಕಾಯಿಲೆಗಳನ್ನ ಪಟ್ಟಿ ಮಾಡಿ ಅಷ್ಟಕ್ಕೆ ಇದು ಔಷಧಿ ಆಗತ್ತೆ. ಆಮೇಲೆ ಹೆಚ್ಚು ಆಲ್ಕೋಹಾಲ್ ಕುಡಿದಿರ್ತಾರಲ್ಲ, ಸೊ ಅಂಥವ್ರಿಗೆ ಒಂದು ಇಡೀ ಸೊಪ್ಪನ್ನ ತಿನ್ನಿಸ್ಬಿಟ್ರೆ ಸಾಕು, ಪೂರ ಇಳಿಸ್ಬಿಡುತ್ತೆ.
ಹಾಂ ಹಾಂ. ನಶೆ ಇಳಿದೋಗ್ತದೆ.
ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಬಡವ್ರ ಮನೆಯಲ್ಲಿ ಮಕ್ಳುಗಳು ಜಾಸ್ತಿ, ಶ್ರೀಮಂತರ ಮನೆಗಳಲ್ಲಿ ಮಕ್ಳು ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ಕಡಿಮೆ.
ಸೊ ಯಾಕೆ ಅಂತ ಹೇಳಿದ್ರೆ ಸ್ಪರ್ಮ್ ಕೌಂಟ್ಸ್ ಮಾಡೋದ್ರಲ್ಲಿ ಹೆಚ್ಚು ಪಾತ್ರ ವಹಿಸುತ್ತಿದ್ದು ಅಣ್ಣೆ ಸೊಪ್ಪು, ಅಣ್ಣೆ ಬೀಜ ಇದೆಯಲ್ಲ, ಇದು ಬ್ಲ್ಯಾಕ್ ಬರ್ತದೆ ಬೀಜ, Sperm counts.
ಅಣ್ಣೆ ಸೊಪ್ಪು. ಹ್ಞೂ ಹ್ಞೂ ಹ್ಞೂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ತುಮಕೂರು ಜಿಲ್ಲೆಗೆ ಬಂದಿದ್ದೀವಿ. ನಮ್ಮ ಜೊತೆ ಒಬ್ಬ ವಿಶೇಷವಾದಂಥ ವ್ಯಕ್ತಿ ನಮ್ಮ ಚಾನಲ್ ಮುಖಾಂತರ ಮುಂಚೆ ಒಂದ್ಸತಿ ಸರ್ನ ಪರಿಚಯ ಮಾಡಿಸಿದ್ದೆ. ಹುಬ್ಳಿ ಭಾಗದಲ್ಲಿ ಬಂದಾಗ ಇವರು ಅಜ್ಜಿಯ ಮಡಲು ಸೊಪ್ಪಿನ ಕಡಲು ಅಂತ ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಹಲವಾರು ಥರದ ಸೊಪ್ಪುಗಳು ನಮ್ಮ ಹಿರಿಯರಿಂದ ಬಳಸ್ಕೊಂಡು ಬಂದಂಥ ಸೊಪ್ಪುಗಳು, ಅವುಗಳಲ್ಲಿರುವಂಥ ಔಷಧಿ ಗುಣಗಳು, ಅದನ್ನು ಯಾವ ಥರ ಬಳಕೆ ಮಾಡ್ಬೇಕು, ಅದರಿಂದ ಏನೇನು ಪ್ರಯೋಜನಗಳಿವೆ ಅಂತ ಉತ್ತಮವಾದಂಥ ಮಾಹಿತಿಯನ್ನು ನೀಡಿದರು. ಸುಮಾರು ಜನ ಇವರಿಂದ ಹಲವಾರು ಅನುಕೂಲಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ನಾನು ವಿಡಿಯೋ ಮಾಡಬೇಕಾದ್ರೆ ಅದರಲ್ಲಿ ಸೊಪ್ಪುಗಳು ಸರಿಯಾಗಿ ಕಂಡಿಲ್ಲ ಅಂತ ಸುಮಾರು ಜನ ಕಂಪ್ಲೇಂಟ್ ಕೂಡ ಮಾಡಿದರು. ಅದಕ್ಕಾಗಿ ಕ್ಷಮೆ ಕೋರ್ತೀನಿ. ಅದಕ್ಕೋಸ್ಕರನೇ ಇವತ್ತು ಅವ್ರನ್ನ ಹುಡ್ಕೊಂಡು ಅವ್ರ ಊರಿಗೆ ಬಂದಿದ್ದೀವಿ. ಇವತ್ತು ಕೂಡ ವಿಶೇಷವಾಗಿ ಯಾವ್ಯಾವ ಸೊಪ್ಪುಗಳಿದಾವೆ, ಅದರಿಂದ ಏನೇನು ಪ್ರಯೋಜನಗಳಿದಾವೆ ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ಮತ್ತೊಮ್ಮೆ ತಮ್ಮ ಪರಿಚಯ, ಊರು, ವಿಳಾಸ ಹೇಳ್ರಿ ಸರ್.
ನನ್ನ ಹೆಸರು ಮುರಳೀಧರ ಗುಂಗುರ್ಮಳೆ ಅಂತೇಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ ಬರುತ್ತೆ. ವಿಶೇಷವಾಗಿ ಒಂದು 30 ವರ್ಷದಿಂದ ಸಾವಯವ ಕೃಷಿ ಏನೆಲ್ಲ ಶುರುವಾಯ್ತಲ್ಲ, ಸೊ 93ರಲ್ಲೇ ನಾವು ಆ್ಯಕ್ಚುಲಿ ಶುರು ಮಾಡ್ಕೊಂಡ್ವಿ ಸಾವಯವ ಕೃಷಿ ಅನ್ನೋಂಥದ್ದು.
ಹಾಂ ಸರ್. ಕೃಷಿನ. ಹಾಂ
ಈಗೆಲ್ಲರೂ ದೊಡ್ಡದಾಗಿ ಮಾತಾಡ್ತಾ ಇದ್ದಾರೆ, ಅವತ್ತು ಯಾರೂ ಇರಲಿಲ್ಲ, ಅವತ್ತೆಲ್ಲ ಹುಚ್ಚ ಹುಚ್ಚ ಅಂತ ಇದ್ರು ನಮ್ಮನ್ನೆಲ್ಲ.
ಹಾಂ.
ಸೊ ಆ ಟೈಮಲ್ಲೇ ಶೂನ್ಯ ಬೇಸಾಯ ಇರ್ಬೋದು, ಸಹಜ ಬೇಸಾಯ ಇರ್ಬೋದು, ಸಾವಯವ ಬೇಸಾಯದ ಬಗ್ಗೆ ಒಂದಷ್ಟು ರೈತರುಗಳನ್ನೆಲ್ಲ ಒಟ್ಟೊಟ್ಟಿಗೆ ಸೇರಿಸಿ ಕೆಲಸ ಮಾಡ್ತಾ ಇದ್ವಿ. ಸೊ ನಾನೀಗ ಅದನ್ನೆಲ್ಲ ನೋಡ್ತಾ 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 ವಿಶೇಷವಾಗಿ ನಾನು ಎಡಿಬಲ್ ಲೀವ್ಸ್ ಮೇಲೆ ಯಾಕೆ ಕೆಲಸ ಮಾಡಬಾರ್ದು ಅಂತೇಳಿ ಯೋಚನೆ ಬಂತು.
ಹ್ಞೂ
ಎಲ್ರದ್ದು ಆರೋಗ್ಯ ಕೆಡ್ತಾ ಇದೆ.
ಹೌದು ಸರ್.
ಸೊ ಯಾರ ಮನೆ ಕೇಳಿದ್ರು ಮಾತ್ರೆ ಇಲ್ಲದ ಮನೆಗಳಿಲ್ಲ. ಸೊ ಹಂಗಾಗಿ ಮಾತ್ರೆ ಇಲ್ಲದ ಮನೆಗಳು ಮಾಡಬೇಕು ಅನ್ನೋ ಒಂದು ಇದನ್ನ ಇಟ್ಕೊಂಡು 15 ವರ್ಷದಿಂದ ನನ್ನವ್ವ ಏನು ತಿಂತಾ ಇದ್ಲಲ್ಲ ಸೊಪ್ಪುಗಳು, ತಪ್ಪಲಗಳು ಏನೇನೋ ತರ್ಕೊಂಬರ್ತಾ ಇದ್ಲ.
ಹಾಂ ಸರ್.
ಸಂಜೆ ಬರುವಾಗ ಮನೆಗೆ ಬರುವಾಗ ಒಂದಷ್ಟು ಹಿಂಗೆ ರಾಶಿ ರಾಶಿ ಉಡಿಲಿ ಕಟ್ಕೊಂಡ್ ಬಂದ್ಬಿಡೋಳು.
ಉಡಿಲ್ ಕಟ್ಕೊಂಬ.
ಸೊ ಅಲ್ಲಿ ಆ ರಾಶಿಗಳನ್ನ ಒಂದೇ ಒಂದೊಂದೇ ಒಂದೊಂದೇ ಎಕ್ತಾ ಹೋದಂಗೆ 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 ನನಗೆ ಸುಮಾರು ಒಂದು 300-400 ತಪ್ಪಲಗಳು ತಿನ್ನೋದು ಸಿಗ್ತವೆ ಸೊಪ್ಪುಗಳು.
ಹ್ಮ್ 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 ಹ್ಮ್.
ಸೊ ಅದನ್ನೇ ಇಟ್ಕೊಂಡು ಸೊ ಇದನ್ನು ನಾನು ಅಷ್ಟೇ ಊಟ ಮಾಡಿದರೆ ಸಾಲದು ಅಂತೇಳಿ ಶಾಲೆಗಳಿಗೆ ಶುರು ಮಾಡಿದೆ ಕಾರ್ಯಕ್ರಮನ. ಪ್ರತಿ ಶಾಲೆಗಳಿಗೆ ಹೋಗಿ ಅಲ್ಲಿಗೆ ಒಂದು 30, 40, 50 ಜನ ಅಜ್ಜಿಯರನ್ನ ಕರ್ಸೋದು ಅಲ್ಲಿಗೆ.
ಹಾಂ ಹಾಂ ಹಾಂ. ಅಲ್ಲಿರುವಂಥ ಅಜ್ಜಿಯಾರನ್ನ.
ಆ ಶಾಲೆಗೇನೆ, ಆ ಸ್ಥಳೀಯವಾಗಿ ಆ ಶಾಲೆಗೆ ಸುತ್ತಮುತ್ತ ಇರೋಂಥವ್ರು.
ಹಾಂ,
ಅವ್ರು ಬರೋವಾಗ ಏನು ಮಾಡ್ತಾಯಿದ್ರು, ಸುಮ್ಮನೆ ಬರ್ತಿರ್ಲಿಲ್ಲ, ಏನೋ ಹುಡುಗಿ ತುಂಬ್ಕೊಂಡ್ ಬಂದ್ಬಿಡೋರು ಒಂದಷ್ಟು. ಸೊ ಅಲ್ಲಿ ತೆಗೆದ್ರೆ 70-80 ವೆರೈಟಿ ಸೊಪ್ಪುಗಳನ್ನ ಅಲ್ಲಿ ಕಲೆಕ್ಟ್ ಆಗೋದು.
ಕಲೆಕ್ಟ್ ಆಗವು. ಹಾಂ,
ಸೊ ಆ ಸೊಪ್ಪುಗಳನ್ನ ಇಟ್ಕೊಂಡು ಯಾವ ಸೊಪ್ಪು ಎಲ್ಲಿ ಬೆಳೀತದೆ, ಸೊ ಅವ್ರ ಕಡೆಯಿಂದ ಒಂದಷ್ಟು ಮಾಹಿತಿ ತೆಗ್ಸೋದು ಅಜ್ಜಿಯರಿಂದ. ಸೊ ಅದಕ್ಕೇನಾದ್ರೂ ಪೂರಕವಾಗಿ ಬೇಕಿದ್ರೆ ಮಾಹಿತಿನ ಕೊಡುವಂಥ ಕೆಲಸನ ಸುಮಾರು 15 ವರ್ಷದಿಂದ ಮಾಡ್ತಾ ಇದೆ, ನಡೆಸ್ಕೊಂಬರ್ತಾರೆ.
ಹೌದು, ನಡ್ಸ್ಕೊಂಬಂದೆ ಸರ್. ನಿಮ್ಮದು ತೋಟ ಎಷ್ಟು ಎಕರೆ ಇದೆ ಸರ್?
ಸೊ ನಂದು ಒಟ್ಟು 2 ಎಕರೆ ಇದೆ ತೋಟ ಅದೇ.
2 ಎಕರೆ. ಏನೇನು ಬೆಳಿತೀರಾ?
ಏನು ಬೆಳಿತೀರಾ ಅಂತ ಹೇಳಿದ್ರೆ ನಂದ್ರಲ್ಲಿ ಈಗ ಸದ್ಯಕ್ಕೆ ತೆಂಗಿದೆ, ಅಡಿಕೆ ಇದೆ, ಒಂದು 30 ಮಾವಿದೆ, ಒಂದು 30 ಸಪೋಟ ಇದೆ, ಹಲಸಿದೆ, ಆಮೇಲೆ ನೇರಳೆ ಇದೆ, ತುಂಬ ಇದೆ. ಅದು ಒಳಗಡೆ ಹೋದ್ರೆ ನಿಮಗೆ ಅಲ್ಲಿ ಏನೇನಿದೆ ಗೊತ್ತಾಗತ್ತೆ.
ಎಲ್ಲ ಥರನೂ ಬೆಳೀತಾ ಇದ್ದೀರಿ
ಅದು ಒಳಗಡೆ ತೋಟ ಒಂದು 10 ವೆರೈಟಿ ಭಾಳ ಇದೆ.
ಸರ್. ಮನೆ ಮುಂದೆನೂ ಒಂದು ಸುಂದರವಾದ ತೋಟನೇ ಮಾಡ್ಕೊಂಡಿದ್ದೀರಿ.
ಹಾಂ,
ಇಲ್ಲಿ ಏನೇನಿದಾವೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಸದ್ಯಕ್ಕೆ ಏನಿದೆ ಅನ್ನೋದನ್ನು ಒಂಚೂರು ನಿಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೀನಿ.
ಹಾಂ ಸರ್. Okay sir.
So ಇದು ಈ ಗಿಡ ನೀವು ಹತ್ರದಿಂದನೇ ತೋರಿಸ್ತಾ ಹೋಗ್ಬಿಡಿ, ಕ್ಲಿಯರ್ ಆಗುತ್ತೆ.
ಹಾಂ ಸರ್.
ಸೂರ್ಯವರ್ತ ಅಂತ ಕರೀತಾರೆ ನಮ್ಮ, ಸೂರ್ಯವರ್ತ ಅಂತೇಳಿ.
ಸೂರ್ಯವರ್ತ. ಹಾಂ ಹಾಂ ಹಾಂ
ಲೋಕಲಲ್ಲಿ ನಾರಬಳ್ಳಿ ಸೊಪ್ಪು ಅಂತ ಕರಿತೀವಿ ನಾವು ಇದನ್ನು.
ಹಾಂ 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 ಹಾಂ
ನಾರಬಳ್ಳಿ ಅಂತ ಹೇಳಿದ್ರೆ ಈ ಎಲೆ ಇದೆಯಲ್ಲ, ಸ್ವಲ್ಪ ಸ್ಮೆಲ್ ಬರ್ತದೆ.
ಹಾಂ ಸರ್. ಓಹೋ ಹೋ.
ಸೊ ಅದಕ್ಕೋಸ್ಕರ ಇದನ್ನು ನಾರಬಳ್ಳಿ ಅಂತ ಕರೀತಾರೆ. ವಿಶೇಷವಾಗಿ ಇದು ಬಾಣಂತಿಯರಿಗೆ ಊಟ ಮಾಡಿಸ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ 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 ಹಾಂ.
ಯಾಕಂದರೆ ಬಾಣಂತಿ ತುಂಬ ಶಾಖವಾಗಿರಬೇಕು, ಮತ್ತು ಹಾಲು ಜಾಸ್ತಿ ಉತ್ಪಾದನೆ ಆಗಬೇಕು ಮಗುಗೆ.
ಹೌದು ಸರ್. ಹ್ಞೂ
ಸೊ ರೋಗ ನಿರೋಧಕ ಶಕ್ತಿ ಅನ್ನೋದೇನಿದೆಯಲ್ಲ ಅದು ಜಾಸ್ತಿ ಆಗಬೇಕು ಅಂತೇಳಿ ಇದನ್ನು ಆಹಾರದಲ್ಲಿ ಬಳಸ್ತಾರೆ.
ಹ್ಞೂ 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 ಹ್ಞೂ.
ಆಮೇಲೆ ಶೀತ ಆಗುತ್ತಲ್ಲ ನಿಮಗೆ, ಶೀತ ಆದರೆ ನೋಡಿ ಇಷ್ಟು ಎಲೆ ನೋಡಿ ಹಿಂಗೆ ಹಿಂಗೆ ಇಚ್ಚಿಗ್ಬಿಟ್ಟು ಜಸ್ಟ್ ಒಂದು ಚೂರು ಹತ್ತಿ ಇಟ್ಟು ಕಿವಿ ಒಳಗೆ ಇಟ್ಕೊಳ್ಳಿ, ಅರ್ಧ ಗಂಟೆನಲ್ಲಿ ಇಡೀ ಬಾಡಿ ಶೀತವನ್ನು ತೆಗೆದಾಕುತ್ತೆ, ಪೂರ ಶೀತ ತೆಗೆದಾಕ್ಬಿಡುತ್ತೆ.
ಹಾಂ ಸರ್. ಹಾಂ ರೀ. ಹಾಂ ರೀ. ಶೀತ ತೆಗೆದಾಗ್ತದೆ. ಓಹೋ ಹೋ. ಹಾಂ ಹಾಂ. ಇದು ಯಾವ್ಯಾವ ಏರಿಯಾದಲ್ಲಿ ಬೆಳಿತೀವಿ ಸರ್ ಇದು?
ಇದು ಮಳೆಗಾಲದಲ್ಲಿ ಬೆಳೆಯುವಂಥ ಗಿಡ ಇದು.
ಹಾಂ
ವಿಶೇಷವಾಗಿ ಆ ತಿಪ್ಪೆಗಳು, ಕಸದ ಗುಂಡಿಗಳೆಲ್ಲ ಇರ್ತದಲ್ಲ, ರಸ್ತೆ ಬದುಗಳಲ್ಲೆಲ್ಲ ಬೆಳೀತದೆ ನೋಡಿ.
ಹಾಂ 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 ಹಾಂ.
ನಿಮಗೆ ಒಳ್ಳೆ ಇದು ಸಿಕ್ಕಿದೆ ಈಗ, ವಿಶೇಷವಾಗಿದೆ.
ಎಲೆಗಳ ಆಕಾರನೂ ವಿಶೇಷ ಐತೆ ಸರ್.
ಅದು ಕಾಯಿ ಇರ್ಬೋದು, ಹೂವು ಇರ್ಬೋದು.
ಹ್ಞೂ.
ನೋಡಿ, ನೀವು ಬರೋದಕ್ಕೋಸ್ಕರನೇ ಸಿಕ್ಕಿದೆ ಗಿಡ ಇದು.
<laughs> ನಮ್ಮ ಅದೃಷ್ಟ ಸರ್.
ಸೊ ಇದು ಇದರಲ್ಲಿ ಬಜ್ಜಿ ಮಾಡ್ಬೋದು, ಅಂದರೆ ಪಜ್ಜಿ ಅಂತ ಹೇಳ್ತಾರೆ, ಇದು ಮಾಡ್ತಾರೆ.
ಹಾಂ ಹಾಂ ಹಾಂ.
ಮತ್ತು ಜಾಸ್ತಿ ಸೊಪ್ಪು ಸಿಕ್ಕಿದ್ರೆ ಬಸ್ಸಾರು ಎಲ್ಲ ಮಾಡ್ಬೋದು. ಸೊ ಇದು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ದೇಹವನ್ನು ಶಾಖವಾಗಿ ಇಟ್ಕೊಳ್ಳುವಂಥ ಕೆಲಸ ಮಾಡ್ತದೆ.
ಓ ಹೋ ಹೋ ಹೋ. ಹ್ಞೂ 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 ಹ್ಞೂ
ನಮಗೆ ವಿಕ್ಸ್ ವೆಪರೋಬ್ ಬೇಕಿಲ್ಲ. ಒಂದು ಸಣ್ಣ ಎಲೆ ಒಂದು ಇತ್ತು ಅಂತ ಹೇಳಿದ್ರೆ ಯಾವ ವಿಕ್ಸ್ ವೆಪರೋಬ್ ಬೇಕಿಲ್ಲ ಅಂತ ಒಂದು ಅಮೂಲ್ಯವಾದ ಸಸ್ಯ ಇದು.
ಹ್ಞೂ. ಓ ಹೋ ಹೋ ಹೋ. ಶೀತನ ತೆಗೆದಾಕ್ತದೆ.
ಶೀತ ತೆಗೆದಾಕ್ತದೆ.
ನಾರಬಳ್ಳಿ.
ನಾರ ಬಳ್ಳಿ ಸೊಪ್ಪು ಅಂತಾರೆ, ಆಯ್ತಾ?
ಹಾಂ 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 ಹಾಂ.
ಸೊ ಅದೇ ಥರದಲ್ಲಿ ಇಲ್ಲೊಂದು ಗಿಡ ನಿಮಗೆ ಕಾಣ್ತಾ ಇದೆ
ಹಾಂ ಸರ್.
ನೋಡಿ. ಸೊ ಇದನ್ನ ಪಾಷಾಣ ಭೇದ ಅಂತ ಕರಿತೀವಿ ನಾವು.
ಹಾಂ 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 ಹಾಂ.
ಸೊ ನಿಮ್ಮ ಉತ್ತರ ಕರ್ನಾಟಕ ಕಡೆ ಬಂದರೆ ಮೊಸರು ಗಡಿಗೆ ಸೊಪ್ಪು ಅಂತ ಕರೀತಾರೆ, ಮೊಸರು ಗಡಿಗೆ ಸೊಪ್ಪು ಅಂತ ಕರೀತಾರೆ.
ಮೊಸರು ಗಡಿಗೆ ಸೊಪ್ಪು. ಹಾಂ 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 ಹಾಂ.
ಇದರಲ್ಲಿ ಏನಾದ್ರೂ ನೀವು ಸಾಂಬಾರು ಮಾಡಿದರೆ ಸುತ್ತ 4-5 ಮನೆಗೆ ಇದು ಫ್ಲೇವರ್ ಹೋಗುತ್ತೆ.
ಹಾಂ ಸರ್. ಓಹೋ ಹೋ ಹೋ ಹೋ.
ಅಷ್ಟು ಘಮ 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 ಅಂತದ್ದು ಇದು ಸಾಂಬಾರು ಮಾಡಿದರೆ ಅಷ್ಟು ಪರಿಮಳ ಇರ್ತದೆ.
ಇದ್ರ ಸೊಪ್ಪಿನಿಂದ ಸಾಂಬಾರು ಮಾಡ್ಬೇಕೇನು ಸರ್? ಹಾಂ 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 ಹಾಂ.
ಆಮೇಲೆ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಹೋದರೆ ನಿಮಗೆ ಕಿಡ್ನಿ ಎಳ್ಳು ಅಂತ ಹೇಳ್ತೀವಲ್ಲ, ಆ ಕಿಡ್ನಿ ಎಳ್ಳಿಗೆ ಒಂದು ಅಮೂಲ್ಯವಾದ ಆಹಾರ ಇದು.
ಹಾಂ ಸರ್. ಹಾಂ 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 ಹಾಂ.
ಸೊ ಇವೆಲ್ಲವೂ ಆಹಾರಗಳೇ, ಔಷಧಿಗಳಲ್ಲ.
ಹಾಂ, ಇದನ್ನು ಯಾವ ಥರ ಮಾಡೋದು ಸರ್?
ಸಾಂಬಾರು ಮಾಡೋದು, ಸಾಂಬಾರು ಮಶಪ್ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಅಥವಾ ಏನಾರು ಪಲ್ಯ ಮಾಡ್ಬೋದು ನೀವು.
ಸಾಂಬಾರಲ್ಲಿ? ಹಾಂ. ಹ್ಞೂ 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 ಹ್ಞೂ.
ಜಸ್ಟ್ ಊಟದಲ್ಲೇ ಸೇರಬೇಕು ಅಂತ.
ಒಟ್ಟಿನಲ್ಲಿ ದೇಹಕ್ಕೆ ಸೇರ್ಬೇಕಿದು. ಹ್ಞೂ.
ಸೊ ನಮ್ಮ ಊಟದಲ್ಲಿ ಸೇರ್ಕೊಳ್ತು ಅಂತಂದರೆ ಇಡೀ ಕಿಡ್ನಿ ಕಲ್ಲನ್ನು, ಅದು 8 mm ಇರಲಿ 10 mm ಇರಲಿ, ಸೊ ನೀರು ಮಾಡಾಕುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ. ಓಹೋ ಹೋ ಹೋ.
ಜಸ್ಟ್ ಒಂದು ಊಟ ಮಾಡಿದರೆ ಸಾಕಿದು.
ಪಾಷಾಣ ಬಳ್ಳಿ.
ಪಾಷಾಣ ಭೇದ ಅಂತ ಕರಿತೀವಿ.
ಪಾಷಾಣ ಭೇದ.
ಇಲ್ಲಿ ಬಿಳಿ ಹಿಂಡಿ ಸೊಪ್ಪು ಅಂತ ಕರೀತಾರೆ ನಮ್ಮ ಸ್ಥಳೀಯವಾಗಿ, ಬಿಳಿ ಹಿಂಡಿ ಅಂತಾರೆ.
ಹಾಂ ಹಾಂ ಹಾಂ. ಬಿಳಿ ಹಿಂಡಿ ಸೊಪ್ಪು ಅಂತಾರೆ.
ನಿಮ್ಮ ಕಡೆ ಹೋದರೆ ಮೊಸರು ಗಡಿಗೆ ಸೊಪ್ಪು ಅಂತೀರಿ.
ಮೊಸರು ಗಡಿಗೆ ಸೊಪ್ಪು.
ಅದು ಹೂವು ಇದೆಯಲ್ಲ, ಸೊ ಮೊಸರು ಗಡಿಗೆ ಸೊಪ್ಪು ಅಂತ ಬಿಳಿ ಇರ್ತದಲ್ಲ, ಅದಕ್ಕೆ ಮೊಸರು ಗಡಿಗೆ ಸೊಪ್ಪು ಅಂತ ಕರೀತಾರೆ.
ಹಾಂ ಸರ್. ಬಿಳಿ ಬಿಳಿ ಇರ್ತದೆ. ಹಾಂ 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 ಹಾಂ
ಸೊ ಅದೇ ಥರದಲ್ಲಿ ಸೊ ಇಲ್ಲಿ ನೋಡಿ, ಇಲ್ಲೊಂದು ಗಿಡ ಇದೆ.
ಹಾಂ ಸರ್.
ಸೊ ಜುಮ್ಕಿ ಸೊಪ್ಪು ಅಂತ ಕರಿತೀವಿ.
ಜುಮ್ಕಿ ಅಂದರೆ ಜುಮ್ಕೆ ಥರ ಮೇಲ್ಗಡೆ ಹೂ ಬಂದಿರುತ್ತಲ್ಲ ಸರ್?
ಇದು ಹೂವು ಇರುತ್ತಲ್ಲ, ಜುಮ್ಕಿಗಳ ಥರ ನೇತ್ ಬೀಳುತ್ತದೆ, ಆಯಿತಾ?
ಹಾಂ ಸರ್. ಹಾಂ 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 ಸರ್.
ಸೊ ಇದ್ರ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಕಡೆ ಉತ್ತರ ಕರ್ನಾಟಕದ ಟೊಂಕ ಬ್ಯಾನಿ ಅಂತ ಹೇಳ್ತಾರೆ, ನಮ್ಮಲ್ಲಿ ಸೊಂಟ ನೋವು ಸೊಂಟ ನೋವು ಹೇಳ್ತೀವಲ್ಲ.
ಹಾಂ ರೀ, ಸೊಂಟ ನೋವು. ಹಾಂ ಹಾಂ ಹಾಂ.
ಸೊ ನೋಡಿ, ನಮ್ಮ ಇಡೀ ಆ ಬ್ಯಾಕ್ ಬೋನ್ ಇದೆಯಲ್ಲ, ಸೊ ಬ್ಯಾಕ್ ಬೋನು ಪೂರ ಇಲ್ಲಿದೆ.
ಓ ಹೋ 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 ಹೋ.
ಯಾವುದೇ ಥರದ ಸೊಂಟದ ನೋವುಗಳಿಗೆ ಒಂದು ಅಮೂಲ್ಯವಾದ ಆಹಾರ ಇದು.
ಹ್ಞೂ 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 ಹ್ಞೂ.
ಸೊ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಇದ್ರದ್ದು ದೋಸೆ ಮಾಡ್ತೀವಿ ಇದರಿಂದ.
ಇದರಿಂದ? ಹಾಂ ಹಾಂ ಹಾಂ
ಅಂದರೆ ಉದ್ದು ರಹಿತ ಆರೋಗ್ಯಕರ ಹಸಿರು ದೋಸೆ ಅಂತ ಮಾಡ್ತೀವಿ ನಮ್ಮಲ್ಲಿ.
ಹಾಂ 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 ಹಾಂ.
ಒಂದು 25 ವೆರೈಟಿಗೆ ಉದ್ದು ಬಳಸಲ್ಲ.
ಓಹೋ.
ಸೊ ಅದ್ರ ದೋಸೆ ಮಾಡಿಬಿಟ್ರೆ ಚಟ್ನಿ ಬೇಕಿಲ್ಲ ಇದಕ್ಕೆ ತಿನ್ಲಿಕ್ಕೆ, ಅಷ್ಟು ಚೆನ್ನಾಗಿರ್ತದೆ ದೋಸೆ.
ಹ್ಞೂ. ಹಂಗೆ ತಿನ್ಬೋದು. ಹಾಂ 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 ಹಾಂ.
ಸೊ ಈ ಸೊಪ್ಪನ್ನು ಹೆಚ್ಚೆಚ್ಚು ನಮ್ಮ ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ಆ ಸೊಂಟ ನೋವುಗಳು ಇವೆಲ್ಲ ಇದೆಯಲ್ಲ, ಆ ಮೂಳೆ ಸಂಬಂಧಿ ಕಾಯಿಲೆಗಳಿಗೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು.
ಹ್ಞೂ. ಜುಮ್ಕಿ ಸೊಪ್ಪು.
ಜುಮ್ಕಿ ಸೊಪ್ಪು ಅಂತ ಕರಿತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಸೊ ನಿಮ್ಗೆ ಅಲ್ಲಿ ಗಿಡ ಇನ್ನೊಂದು ತೋರಿಸ್ತೀನಿ, ಅದು ಜುಮ್ಕಿ ಕಾಯಿ ಬಿಟ್ಟಿರೋಂಥದ್ದನ್ನು.
Okay sir. Okay sir.
ಆಮೇಲೆ ಇದು ಶಂಖಪುಷ್ಪಿ ನೋಡಿ, ಇದು ನೀಲಿ ಇದೆ, ಇದರಲ್ಲಿ ಬಿಳಿ ಇರ್ತದೆ, ಮತ್ತು 2-3 ಕಲರ್ಗಳೆಲ್ಲ ಬರ್ತದೆ.
ಹಾಂ, ಶಂಖಪುಷ್ಪಿ ನೀಲಿ ಇದೆ. ಹ್ಞೂ ಸರ್. ಹಾಂ ರೀ. ಹೌದು ಹೌದು ಸರ್.
ಸೊ ಇದನ್ನು ವಿಶೇಷವಾಗಿ ನಾವು ಆಹಾರದಲ್ಲಿ ಬಳಸಿದ್ವಿ ಅಂತ ಹೇಳಿದ್ರೆ, ಈ ಮೆಮೊರಿ ಪವರ್ ಇದೆಯಲ್ಲ, ಮಕ್ಕಳಿಗೆ ಜ್ಞಾಪಕ ಶಕ್ತಿನ ಜಾಸ್ತಿ ಮಾಡುವಂಥ ಒಂದು ಅಮೂಲ್ಯವಾದ ಆಸ್ತಿ.
ಹ್ಞೂ ಹ್ಞೂ ಜ್ಞಾಪಕ ಶಕ್ತಿ. ಹ್ಞೂ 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 ಇದನ್ನು ಸಾಂಬಾರಲ್ಲೆಲ್ಲ ಬಳಸ್ಬೋದು ಸರ್.
ಇದನ್ನು ಎಲ್ಲವನ್ನೂ ಸಾಂಬಾರಲ್ಲೇ ಬರುವಂಥದ್ದು.
ಹಾಂ ಹಾಂ ಹಾಂ
ಸೊ ನಾನು ಹೇಳುವಂಥದ್ದು ಎಲ್ಲದು ಊಟಗಳೇ, ಔಷಧಿಗಳಲ್ಲ.
ಊಟಗಳೇ, ಔಷಧಿ ಎಲ್ಲ.
ಸೊ ಆಹಾರದಲ್ಲಿ ಸ್ವಲ್ಪ ಸ್ವಲ್ಪ ನಾವು ಬಳಸ್ತಾ ಬಂತು ಅಂತ ಹೇಳಿದ್ರೆ ಸೊ ಮೆಮೊರಿ ಪವರ್ನ ಜಾಸ್ತಿ ಮಾಡ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಹೃದಯ ಇದು ಅಂತ ಶ್ವಾಸ ಸಂಬಂಧಿ ಕಾಯಿಲೆಗಳಿದೆಯಲ್ಲ, ಇದು ಅಮೂಲ್ಯವಾದ ಟಾನಿಕ್, ಇದು ಜ್ಯೂಸ್.
ಹಾಂ ಸರ್. ಓಹೋ ಹೋ. ಈ ಹೂವಿಂದು.
ಈ ಹೂವಿದೆಯಲ್ಲ, ಶ್ವಾಸ ಸಂಬಂಧಿ ಯಾವುದೇ ಕಾಯಿಲೆಗಳಿಗೆ ಜಸ್ಟ್ ನೀವೊಂದು ಕಷಾಯ ಮಾಡಿ ಸಾಕು, ಕಷಾಯ ಮಾಡಿ ಕುಡೀರಿ, ಅಷ್ಟು ಕ್ಲಿಯರ್ ಆಗ್ತದೆ.
ಹ್ಞೂ ಹ್ಞೂ ಕಷಾಯ ಥರ ಮಾಡ್ಕೊಂಡು ಕುಡಿಬೋದು. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಹೂವು ಇದೆಯಲ್ಲ, ನೀವು ಅನ್ನ ಮಾಡುವಾಗ ಅನ್ನದೊಳಗಡೆ 4 ಹೂವು ಹಾಕ್ಬಿಟ್ರೆ ಇಡೀ ಅನ್ನ ಕಲರ್ ಚೇಂಜ್ ಆಗುತ್ತೆ.
ಹ್ಞೂ ಸರ್. ಹ್ಞೂ ಕಲರ್ ಚೇಂಜ್ ಆಗುತ್ತೆ, ನೀಲಿ ಕಲರ್.
ಮಕ್ಕಳು ಖುಷಿ ಪಟ್ಟು ತಿಂತಾರೆ.
ಹೌದು ಹೌದು.
ಅಂದರೆ ನಾವು ತಿನ್ನುವ ಆಹಾರ ಇದೆಯಲ್ಲ, ಖುಷಿಯಾಗಿ ತಿನ್ಬೇಕಿದೆ,
ಜೊತೆಗೆ ಆರೋಗ್ಯ ಪ್ರಯೋಜನಗಳು ಸಿಗ್ತವೆ.
ಆರೋಗ್ಯ ಸಿಗಬೇಕು ಅನ್ನುವಂಥದ್ದು ಉದ್ದೇಶ ಇರೋಂಥದ್ದು ಇದು.
ಹಾಂ
ನೋಡಿ, ಇದು ಒಂದೆಲಗ ಅಂತೇಳಿ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ತಗೊಳ್ಳಿ.
ಹಾಂ ಸರ್.
ಹಾಂ, ಇದು ನಾಟಿ ಅಂತ ಹೇಳ್ತಾರೆ, ಅಂದರೆ ಸ್ಥಳೀಯವಾಗಿ ಸಿಗುವಂಥದ್ದು ಅದು, ಅರ್ಧ ಆಕಾರದಲ್ಲಿ.
ಹಾಂ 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 ಅರ್ಧ ಆಕಾರದಲ್ಲಿದೆ. ಹಾಂ ಹಾಂ ಹಾಂ
ಸೊ ಅದ್ರದ್ದು ದೊಡ್ಡದು ಈ ಕಡೆ ತೋರಿಸ್ತೀನಿ ಬನ್ನಿ.
ನಾಟಿ ಒಂದೇ ಅಲ್ಗ ಸರ್ ಇದು?
ನಾಟಿ ಒಂದೆಲಗ ಅಂದರೆ ವೈಲ್ಡ್ ಆಗಿ ಬೆಳೀತದೆ, ಕೆರೆ ಒಳಗೆಲ್ಲ ಗದ್ದೆಗಳಲ್ಲಿ ಬೆಳೀತದೆ.
ಹಾಂ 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 ಹಾಂ
ಇದಿದೆಯಲ್ಲ, ಸೊ ಇದು ಕೂಡ ಒಂದೆಲಗನೆ ನೋಡಿ.
ಹಾಂ ಸರ್, ಅದು ಚಿಕ್ಕ ಚಿಕ್ಕದಾಗಿದೆ.
ಅದರ ಸೈಜ್ ನೋಡಿ, ಅಲ್ಲಿ ಚಿಕ್ಕದಾಗಿದೆ, ಇದು ಸ್ವಲ್ಪ ದೊಡ್ಡದಾಗಿದೆ.
ಹಾಂ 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 ಹಾಂ
ಅಂದರೆ IHRನವರು ಸ್ವಲ್ಪ ಬೇರೆ ವೆರೈಟಿನ ಮಾಡಿದ್ದಾರೆ, ಇದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಂ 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 ಹಾಂ
ಸೊ ನೋಡಿ, ಇದು ಮೆದುಳು ಇದೆಯಲ್ಲ ನೋಡಿ, ಸೇಮ್ ನಮ್ಮ ಮೆದುಳಿಗೆ ಎಲ್ಲ ಇದೆ ನೋಡಿ, ಆಯಿತಾ.
ಹಾಂ ಸರ್. ಓಹೋ ಹೋ ಹೋ. ನರಗಳು ಯಾವ ಥರ ಇರ್ತದೆ ಅದೇ ಥರ. ಹಾಂ
ಸೊ ಇದು ಮತ್ತು ಇದು ಇನ್ನೊಂದು ವೆರೈಟಿ ಇದು. ಸೊ ಇದನ್ನ ಯೋಜನವಲ್ಲಿ, ಇದನ್ನು ಒಂದೆಲ್ಗ ಅಂತಲೇ ಕರೀತಾರೆ ಇದನ್ನ.
ಹಾಂ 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 ಸ್ವಲ್ಪ ದಪ್ಪ ದಪ್ಪ ಇರ್ತದೆ ಅಲ್ಲಿ.
ನಾವು ಇದನ್ನ ಯೋಜನವಲ್ಲಿ ಅಂತ ಕರಿತೀವಿ ನಾವು. ಸ್ವಲ್ಪ ದಪ್ಪ ಇರುತ್ತೆ.
ಹಾಂ ಹಾಂ
ಅಂದ್ರೆ ಯೋಜನವಲ್ಲಿ ಅಂತ ಹೇಳಿದ್ರೆ ನೀವು ಇಲ್ಲಿ ಇದನ್ನ ಹಾಕಿದ್ರೆ ಯೋಜನ ದೂರ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಅದು, ಸಾಕಪ್ಪ ಅನ್ನಂಗೆ ಆಗ್ಬಿಡುತ್ತದು, ಹೊಲ ತುಂಬ ಆಗ್ಬಿಡ್ತದೆ ಅದು.
ಹಾಂ ಸರ್. ಹ್ಞೂ <laughs> ಹ್ಞೂ, ಹೊಲದ ತುಂಬ ಆಗ್ಬಿಡ್ತದೆ ಸರ್.
ಸೊ ಇದು ಮೂರೂ ಒಂದೆಲ್ಗನೆ ಇವೆಲ್ಲವು.
ಹೌದು ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನೀವು ತಂಬಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು.
ಹ್ಞೂ
ಸೊ ಮಕ್ಕಳಿಗೆ ಪ್ರತಿದಿನ ಒಂದು ಎಲೆನೇನಾದರೂ ಕೊಡ್ತಾ ಹೋಯ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಮೆಮೊರಿ ಪವರ್ನ ಹೆಚ್ಚು ಮಾಡುವಂಥ ಒಂದು ಗುಣ ಇದೆ ಅಂತದ್ದು.
ಮೆಮೊರಿ ಪವರ್ ಹಾಂ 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 ಅದ್ರ ಲಕ್ಷಣಗಳು ಅದರಲ್ಲೇ ತೋರಿಸ್ತದೆ ಸರ್.
ಸೊ ಒಂದೆಲಗ ಇದು
ಹಾಂ ಹಾಂ ಹಾಂ
ಇದರಲ್ಲೇ ತೋರಿಸ್ತದೆ. ಅಂದರೆ ಪ್ರತಿ ಗಿಡನೂ ಕೂಡ ಹೇಳ್ತಾ ಹೋಗುತ್ತೆ. ಸೊ ನಾನು ಯಾತಕ್ಕೆ ಉಪಯೋಗ ಆಗ್ತೀನಿ ಅಂತೇಳಿ.
ಹೋ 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 ಹೋ. ಇದು ಈ ಥರ ಇದ್ದು ಬ್ರೈನ್ ಥರ.
ನೋಡಿ, ಬ್ರೈನ್ ಎಷ್ಟು ಚಂದ ಇದೆ ನೋಡಿ ಇದು, ಅಲ್ವಾ?
ಹಾಂ, ಸೂಪರ್ ಸರ್.
ಸೊ ಇದು ಇವೆಲ್ಲವೂ ಕೂಡ ನಮ್ಮ ಆಹಾರದಲ್ಲಿ ಬಂತು ಅಂತ ಹೇಳಿದ್ರೆ ನಮ್ಮ ಆರೋಗ್ಯನ ನಾವು ಕೈಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತೇಳಿ. ಆಮೇಲೆ ಸರ್ ಇಲ್ಲೊಂದು ಗಿಡ ತೋರಿಸಿದ್ರು, ಅಲ್ಲಿ ಚೆನ್ನಾಗಿದೆ, ಅಲ್ಲಿ ತೋರಿಸ್ತೀನಿ.
ಹಾಂ
ಇಲ್ಲಿದೆ ನೋಡಿ, ಇದೆಯಲ್ಲ ನೆಲಬೇವು ಅಂತೇಳಿ, ನೆಲಬೇವು ಅಂತೇಳಿ.
ಹಾಂ ಹಾಂ ಹಾಂ. ನೆಲಬೇವು.
ಈ ಒಂದೆಲೆ ಇದೆಯಲ್ಲ, ಸೊ ಈ ಒಂದೆಲೆಗೆ ನಮ್ಮ ಬೇವಿನ ಮರ ಇದೆಯಲ್ಲ ಎಲೆ, 10 ಎಲೆ ಸಮ.
ಓಹೋ ಹೋ. ಹಾಂ ಸರ್. ಹಾಂ ಹಾಂ. ಅಷ್ಟು ವಿಷ ಇರ್ತದೆ.
ಅಷ್ಟು ಸ್ಟ್ರಾಂಗ್ ಇರ್ತದೆ, ಸ್ಟ್ರಾಂಗ್ ಇರ್ತದೆ, ಅಷ್ಟು ಔಷಧೀಯ ಗುಣಗಳು.
ಓಹೋ ಹೋ ಹೋ. ಹಾಂ ಹಾಂ ಹಾಂ.
ಸೊ ಇದನ್ನು ವಿಶೇಷವಾಗಿ ಈ ಥ್ರೋಟ್ ಇನ್ಫೆಕ್ಷನ್ ಆಗ್ತದಲ್ಲ, ಗಂಟುಗಳೆಲ್ಲ ಆಗಂಥದ್ದು, ಅಂಥ ಸಂದರ್ಭದಲ್ಲಿ ಜಸ್ಟ್ ಒಂದು ಕಷಾಯ ಮಾಡಿ ಕುಡಿದ್ರೆ ಸಾಕಾಗತ್ತೆ.
ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಇಲ್ಲ ಹೇಳಿದ್ರೆ 2 ಎಲೆ ಜೊತೆಗೆ 4 ಹುಳ್ಳಿಕಾಳು ಅವನ್ನ ಹಾಕಿ ಜಗದ್ಬಿಟ್ಟು ನಿಧಾನಕ್ಕೆ ರಸ ಕುಡಿತಾ ಬಂತು ಅಂತ ಹೇಳಿದ್ರೆ ಸಾಕು.
ಹ್ಞೂ
So throat infection full clear ಮಾಡಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ. ಈ ಕಾಮಾಲೆಗೂ ಬಳಸ್ತಾರೇನು ಸರ್ ಇದನ್ನು?
ಕಾಮಾಲೆಗೆ ಇನ್ನೊಂದಿದೆ,
ಹ್ಞೂ ಹ್ಞೂ ಹ್ಞೂ.
ನೆಲನೆಲ್ಲಿ ಇದೆ ಅದು.
ಹ್ಞೂ ಹ್ಞೂ ಹ್ಞೂ.
ಇದು ನೆಲ ಬೇವು, ಇದು ಬೇವಿದು.
ನೆಲಬೇವು. ಹ್ಞೂ ಹ್ಞೂ ಹ್ಞೂ.
ಸೊ ಇದು ನಮ್ಮ ಆಹಾರದಲ್ಲಿ ಬಳಸುವಂಥದ್ದಾಗಬೇಕು. ಇಲ್ಲಿದೆ ನೋಡಿ ಗಿಡ, ಅದು
ಓ, ಇಲ್ಲಿ ತುಂಬ ಬಂದಿದೆ ಸರ್.
ಬೆಳೀತಾ ಹೋಗ್ಬಿಡುತ್ತೆ ಅದು. ಸುಮ್ಮನೆ ನೀವು ಬಿಸಾಕಿದ್ರೆ ಈಗ ನೆಕ್ಸ್ಟ್ ಇಯರು ಇಲ್ಲೆಲ್ಲ ಬೆಳೀತಾ ಹೋಗುತ್ತೆ ಗಿಡ.
ಹೌದು. ಹಾಂ, ಇದು ಬೀಜ ಉದ್ರಿ ಬೀಜ ಉದ್ರಿ.
ಇದು ಬೀಜ ಹೋದ್ರೆ ಗಿಡ ಆಗ್ತಾ ಹೋಗ್ತದೆ ಅದು.
ಹಾಂ ಹಾಂ. ಅಷ್ಟು ವಿಷ ಇರ್ತದೆ ಸರ್.
ಅಷ್ಟು ಸ್ಟ್ರಾಂಗ್ ಇರ್ತದೆ, ವಿಷ ಅಲ್ಲ, ಅಷ್ಟು ಕಹಿ ಇರ್ತದೆ.
ಹ್ಞೂ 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 ಹ್ಞೂ. ಕಹಿ ಕಹಿ ಕಹಿ.
ಕಹಿ ಬೇರೆ, ವಿಷ ಬೇರೆ.
ಹಾಂ ಹಾಂ ಹಾಂ.
ನಿಮ್ದು ಮೊಸರು ಗಡಿಗೆ ಹೇಳಿದ್ನಲ್ಲ ನೋಡಿ, ಈಗ ಇದಕ್ಕೆ ಮೊಸರು ಗಡಿಗೆ ಹಿಂಗೆ ಹೆಂಗಿರುತ್ತಲ್ಲ ಬೆಳ್ಳಗೆ ಹೂವು, ಇದಕ್ಕೆ ಮೊಸರು ಗಡಿಗೆ ಅಂತ ಹೇಳ್ತಾರೆ ನಿಮ್ಮಲ್ಲಿ.
ಹಾಂ ಸರ್. ಹಾಂ, ಇಲ್ಲೆಲ್ಲ ಬಂದು. ಹಾಂ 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 ಹಾಂ.
ಕಾಡು ಬಸಳೆ ಇದಲ್ಲೆಲ್ಲ ಗಿಡಗಳು ಬೆಳೆದಿದೆ, ತುಂಬ ಬೆಳೆದಿದೆ.
ಹ್ಞೂ ಹ್ಞೂ.
ಸೊ ಇಲ್ಲಿ ಚಿಕ್ಕ ಗಿಡಗಳೆಲ್ಲ ಇದೆ ಇಲ್ಲೆಲ್ಲ.
ಒಂದು ಎಲೆ ಬಿದ್ದರೆ ಸಾಕು, ಅದರಿಂದ ಚಿಗುರು ಬರ್ತದೆ.
ಇದರಲ್ಲಿ ಗಿಡಗಳು ಬರ್ತಾ ಹೋಗ್ತದೆ.
ಹೌದು ಹೌದು.
ಬ್ರಯೋಫಿಲಮ್ ಅಂತ ಕರೀತಾರೆ ಇದನ್ನ.
ಹಾಂ ಸರ್.
ಸೊ ಇದು ಜಸ್ಟ್ ನೀವು ಈ ಕಿಡ್ನಿ ಹಳ್ಳು ಅಂತ ಹೇಳ್ತಾರಲ್ಲ, ಒಂದು ಅಮೂಲ್ಯವಾದ ಆಹಾರ ಇದು.
ಹಾಂ ಸರ್. ಇದು ಯಾವ ರೀತಿ ಎಲ್ಲರೂ ಹೇಳ್ತಾರೆ ಸರ್, ಆದರೆ ಇದನ್ನ ಬಳಸೋ ವಿಧಾನ.
ಹಾಂ, ತುಂಬ ಚೆನ್ನಾಗಿ, ತುಂಬ ಸಿಂಪಲ್ ಇದು.
ಹಾಂ ಸರ್.
ಸೊ ನಾವು ಪ್ರತಿನಿತ್ಯ ಆಹಾರದಲ್ಲಿ ಈಗ ಚಟ್ನಿ ಮಾಡ್ತೀವಿ, ಚಟ್ನಿ ಮಾಡಿದಾಗ 4 ಎಲೆ ಹಾಕಿ, ಸಾಂಬಾರು ಮಾಡ್ತೀರಿ 4 ಎಲೆ ಹಾಕಿ, ಸ್ವಲ್ಪ ಹುಳಿ ಇರ್ತದೆ, ಸೊ ಹುಳಿ ಹಾಕೋದು ಕಡಿಮೆ ಆಗುತ್ತೆ.
ಹಾಂ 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 ಹಾಂ. ಹಾಂ ಸರ್. ಹಾಂ, ಅಷ್ಟೇ.
ಒಂದು ಕಿಡ್ನಿ ಹಳ್ಳಿರೋರು ಪ್ರತಿದಿನ ಬೆಳಿಗ್ಗೆ ಸೊ 4 ಎಲೆ ತಿಂದರೆ ಸಾಕಿದು.
ಹಾಂ ಹಾಂ ಸರ್. ಹಾಂ ರೀ. 4 ಎಲೆ. ಇದ್ರ ಜೊತೆಗೆ ಮತ್ತೇನಾದರೂ ಸೇರಿಸ್ಬೇಕು?
ಏನೇನು ಬೇಕಿಲ್ಲ.
ಹಾಂ ಹಾಂ ಹಾಂ.
ಇದನ್ನು ತಿಂದು 4 ಚೆನ್ನಾಗಿ ನೀರು ಕುಡಿಬೇಕು.
ಹ್ಞೂ ಹ್ಞೂ
ಸೊ ನಿಮಗೆ 3 ದಿನ ಅಥವಾ 9 ದಿನದಲ್ಲಿ ಇಡೀ ಕಲ್ಲನ್ನು ಕರಗಿಸ್ಬಿಡ್ತದೆ ಅದು.
ಹ್ಞೂ. ಕರಗಿಸ್ತದೆ. ಹಾಂ ಹಾಂ ಹಾಂ.
ಸೊ ಅದ್ರ ಜೊತೆಗೆ ಇದೊಂದು ಕಳ್ಳಿ, ಕೈ ಕಳ್ಳಿ ಅಂತ ಕರೀತಾರೆ ಇದನ್ನು, ಕೈ ಕಳ್ಳಿ ಅಂತ ಕರೀತಾರೆ.
ಕಳ್ಳಿ, ಕೈ ಕಳ್ಳಿ. ಹಾಂ, ಡ್ರ್ಯಾಗನ್ ಥರ ಇದೆ.
ನಿಮ್ದು ಡ್ರ್ಯಾಗನ್ ಥರ ಬರ್ತದೆ. ಇದು ದೋಸೆಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಇದನ್ನು ಬಳಸ್ಬೋದಾ ಸರ್ ಆಹಾರದಲ್ಲಿ?
ಇದು ದೋಸೆ ಮಾಡಲಿಕ್ಕೇ ವಿಶೇಷವಾದದ್ದು ಗಿಡ ಇದು.
ಓಹೋ ಹೋ ಹೋ.
ಕೈ ಕಳ್ಳಿ ಅಂತ ಕರೀತಾರೆ ಅಲ್ಲಿ ನಮ್ಮ ಯಲ್ಲಾಪುರ ಶಿರಸಿ ಭಾಗದಲ್ಲಿ.
ಕೈ ಕಳ್ಳಿ. ಹಾಂ ಹಾಂ ಹಾಂ.
ಸೊ ಇದು ಒಂದು ಏರಿಯಾ ತೆಗೆದ್ರೆ ಸಾಕು, ನಮ್ಮ ಮನೆಗೆ 25 ದೋಸೆ ಆಗುತ್ತೆ ಒಂದು ಎಲೆನಲ್ಲಿ.
ಒಂದು ಎಲೆಯಲ್ಲಿ?
ಸೊ ನಮಗೆ ಉದ್ದಿನ ಬೆಳೆ ಬೇಕಿಲ್ಲ,
ಓಹೋ ಹೋ ಹೋ. ಹಾಂ, ಉದ್ದಿನ ಬೇಳೆ ಅವಸರನೇ ಇಲ್ಲ, ಇದು ಹಾಕಿದರೆ ಸಾಕು.
ಅವಸರ ಇಲ್ಲ, ಇದು ಹಾಕಿದ್ರೆ ಸಾಕು, ನಮಗೆ ತುಂಬ ಚೆನ್ನಾಗಿ ಸರಿ ಬರ್ತದೆ.
ಹಾಂ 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 ಹಾಂ.
ಸೊ ಇದೊಂದು ವಿಶೇಷವಾದ ಆಹಾರ ಆಗ್ತದೆ ಅಂತೇಳಿ.
ಹಾಂ ಸರ್. ಕೈ ಕಳ್ಳಿ.
ಆಮೇಲೆ ಅದ್ರ ಜೊತೆಗೆ ಇದಿದೆಯಲ್ಲ, ಸೊ ಈ ಗಿಡ ಅಂತೂ ಹೆಚ್ಚು ಕಮ್ಮಿ ನಾನು ಒಂದು 25,000 ಕಡ್ಡಿಗಳನ್ನ ಕೊಟ್ಟು ಬಂದಿದ್ದೀನಿ ಎಲ್ಲ ಕಡೆ.
ಹಾಂ ಸರ್. ಇದನ್ನ
ಇಲ್ಲಿಂದ ಗುಲ್ಬರ್ಗ, ರಾಯಚೂರು, ಬೀದರ್ವರೆಗೂ ತೊಗೊಂಡೋಗಿದ್ದೀನಿ ಇದನ್ನು.
ಹಾಂ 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 ಹಾಂ
ತುಂಬ ಒಳ್ಳೆ ಅಮೂಲ್ಯವಾದ ಆಸ್ತಿ ಇದು ಆ್ಯಕ್ಚುಲಿ.
ಛಾಯಾ ಮಾನಸ ಅಂತಾರೆ ಸರ್ ಇದು?
ಛಾಯಾ ಮಾನಸ ಅಂತೇಳಿ.
ಹಾಂ ಹಾಂ ಹಾಂ
ಜಸ್ಟ್ ನೀವು ಇದು ಒಂದು ಕಡ್ಡಿ ಹಾಕಿದ್ರೆ ಸಾಕಿದು.
ಹಾಂ ಸರ್.
ಇದು
ಹಸುಗಳಿಗೆ ಕೊಡ್ತಾರೆ ಅಂತ ಕೇಳಿದ್ದೆ ಆಹಾರ.
ಹಸುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಈಗ GKVK ಅವರು ನೋಡಿ, ಇದೊಂದು ಕಡ್ಡಿನ 20 ರೂಪಾಯಿ ಮಾರ್ತಾ ಇದ್ದಾರೆ.
ಓ.
ಸೊ ಇಂಥದನ್ನ 25,000 ಕಡ್ಡಿ ನಾನು ಫ್ರೀಯಾಗಿ ಕೊಟ್ಟಿದ್ದೀನಿ.
ಹಾಂ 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 ಹಾಂ
ಸೊ ಯಾಕೆ ವಿಶೇಷ ಅಂತ ಹೇಳಿದ್ರೆ, ತಿನ್ಲಿಕ್ಕೆ ಚೆನ್ನಾಗಿರ್ತದೆ ಒಂದು.
ಹಾಂ ಸರ್.
ಇದನ್ನ ನೆಟ್ಟರೆ ವರ್ಷ ಪೂರ್ತಿ ತಿನ್ಬೋದು ಸೊಪ್ಪನ್ನ, ಇಡೀ ವರ್ಷ.
ಓಹೋ ಹೋ. ಇಡೀ ವರ್ಷ.
ಸೊ ನಮ್ಮ ಮನೆಗೆ ಸಾಕಾಯ್ತಾ ಪಕ್ಕದ ಮನೆಗೆ ಕೊಡ್ಬೋದು, ನಮಗೂ ಅವ್ರಿಗೂ ಸಾಕಾಯ್ತಾ ನಮ್ಮ ಕುರಿ ಮೇಕೆ ದನಗಳಿಗೆ ಕೊಟ್ಟರೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ ಇದು ಅಂತೇಳಿ.
ಹಾಂ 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 ಹಾಂ. ತಿನ್ನಿಸ್ಬೋದು. ಹಾಂ ಹಾಂ.
ಸೊ
ಇದರಿಂದ ಏನೇನು ಪ್ರಯೋಜನಗಳಿದಾವೆ ಸರ್?
ಇದು ನನಗೆ ಇವನು ಕಡ್ಡಿ ಕೊಟ್ಟನಲ್ಲ ಅವನು, ಕೊಚ್ಚಿನಲ್ಲಿ ತೊಗೊಂಬಂದ, 10 ರೂಪಾಯಿ ತೊಗೊಂಡ ಅವನು.
ಹಾಂ ಸರ್. ಹ್ಞೂ ಹ್ಞೂ.
ಸುಮಾರು 150 ಕಾಯಿಲೆದು ಒಂದು ಇದನ್ನು ಕೊಟ್ಟ ಬ್ರೋಷರ್.
ಓ ಹೋ ಹೋ.
150 ಕಾಯಿಲೆಗಳನ್ನ ಪಟ್ಟಿ ಮಾಡಿ ಅಷ್ಟಕ್ಕೆ ಇದು ಔಷಧಿ ಆಗತ್ತೆ ಅಂತೇಳಿ.
ಹಾಂ ಹಾಂ ಹಾಂ
ಸೊ ನನ್ನ ಉದ್ದೇಶ ಇದ್ದಿದ್ದು ಅಷ್ಟಕ್ಕೆ ಔಷಧಿ ಆಗೋದು ಬೇಡ, ಉದ್ದೇಶ ಇದ್ದಿದ್ದು 365 ದಿನ ತಿನ್ಲಿಕ್ಕೆ ಸೊಪ್ಪು ಸಿಗುತ್ತಲ್ಲ, ಸೊ ಅದು ಅಷ್ಟೇ ಉದ್ದೇಶ ಇದ್ದಿದ್ದು.
ಹಾಂ ಹಾಂ ಹಾಂ
ಸೊ ಹಂಗಾಗಿ ಎಲ್ಲ ಥರದ ಕಾಯಿಲೆಗಳಿಗೆ ಒಂದು ಔಷಧಿ ಆಗ್ತದೆ.
ಹಾಂ ಹಾಂ
ಮತ್ತು ಈ ಹಾಲು ಬರ್ತದೆ,
ಹಾಂ ಸರ್.
ಹಾಲು ಬರುವಂಥ ಒಂದಷ್ಟು ಸೊಪ್ಪುಗಳು ಕೆಲಸ ಏನು ಅಂತ ಹೇಳಿದ್ರೆ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ.
ಹ್ಞೂ. ಗಟ್ಟಿ ಮಾಡ್ತದೆ,
ಯಾವುದೇ ಹಾಲು ಬರುವ ಸಸ್ಯಗಳಲ್ಲಿ ಹೆಚ್ಚು ಆಹಾರದಲ್ಲಿ ಬಳಸ್ತಾವಂತಂತಂದ್ರೆ ಸೊ ಮೂಳೆಗಳನ್ನ ಗಟ್ಟಿ ಆಗ್ತದೆ ಅಂತೇಳಿ.
ಮೂಳೆ ಗಟ್ಟಿ ಆಗಿ. ಹ್ಞೂ ಹ್ಞೂ ಹ್ಞೂ.
ಸೊ ಇದು ನೋಡಿ, ಇದು ಇಷ್ಟು ಎಲ್ಲ ಕಡೆ ಬೆಳೀತಾ ಹೋಗುತ್ತೆ ಇದು.
ಹೌದು ಸರ್. ಸರ್, ಇದನ್ನ ಬಳಕೆ ಮಾಡೋದು ಯಾವ ಥರ?
ಸೊ ನಮ್ಮ ಮನೆಯಲ್ಲಿ ಪಲಾವ್ ಮಾಡಿದರೆ ಹಾಕ್ತಾರೆ, ಉಪ್ಪಿಟ್ಟು ಮಾಡಿದರೆ ಹಾಕ್ತಾರೆ, ಬಸ್ಸಾರು ಈಗ ಮಾಡ್ತಾರೆ, ಈಗ ಮಧ್ಯಾಹ್ನ ನಿಮ್ಗೊಂದು ಗೊಜ್ಜು ಮಾಡ್ತಾರೆ.
ಹಾಂ ಹಾಂ.
ಸೊ ಎಲ್ಲವನ್ನೂ ಮಾಡ್ಬೋದು, ಏನು ಬೇಕಾದರೂ ಮಾಡಿ ನೀವು ಇದರಲ್ಲಿ.
ಓಹೋ ಹೋ ಹೋ.
ಅಷ್ಟು ರುಚಿಯಾಗಿರುತ್ತೆ, ಬರೋದೇ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಹಾಂ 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 ಹಾಂ.
ಸೊ ಹಾಗಾಗಿ ಸಾಂಬಾರು, ಪಲ್ಯ, ಉಪ್ಪಿಟ್ಟು,
ಒಂದೊಂದೇ ಲೆಕ್ಕ. ಹಾಂ ಸರ್.
ಉಪ್ಪಿಟ್ಟು
ಎಲ್ಲನೂ ಎಲ್ಲದರಲ್ಲೂ ಬಳಸ್ಬೋದು ಈ ಸೊಪ್ಪನ್ನು.
ಎಲ್ಲದಕ್ಕೂ ಎಲ್ಲದರಲ್ಲೂ ಬಳಸ್ಬೋದು. ಮತ್ತು ಬಜ್ಜಿನಲ್ಲಿ ಹಾಕ್ಬಿಟ್ರಂತೂ ಬೋಂಡ ಮಾಡ್ತೀವಲ್ಲ, ಅದಕ್ಕೆ ಹಾಕಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಸರ್. ಹ್ಞೂ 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 ಹ್ಞೂ.
ಸೊ ಇದೊಂದು ಅಮೂಲ್ಯವಾದ ಆಹಾರ ಆಗ್ತದೆ ನಮಗೆ. ಸೊ ಇದು ಗಿಡ ಬಸಳೆ ಅಂತ ಕರಿತೀವಿ ನಾವು.
ಗಿಡ ಬಸಳೆ.
ಗಿಡ ಬಸಳೆ ಅಂತಂದ್ರೆ ಬಳ್ಳಿ ಬಸಳೆಗಳಿದೆ, ಅದರಲ್ಲಿ ಬಿಳಿದಿದೆ, ಕೆಂಪದಿದೆ, ಬರ್ಮಾ ಬಸಳೆ ಈ ಥರದ್ದೆಲ್ಲ ಇದೆ.
ಹ್ಞೂ ಹ್ಞೂ. ಹಾಂ. ಹ್ಞೂ.
ಇದು ಗಿಡ ಬಸಳೆ ಇದು. ಸೊ ನೀವೊಂದು ಗಿಡ ಈ ಕಡ್ಡಿ ತಗೊಂಡೋಗಿ ಬಿಸಾಡಿದ್ರು ಮುಂದಿನ ವರ್ಷ ನೀವು ಗಿಡ ಹಾಕೋದ್ ಬೇಕಿಲ್ಲ.
ಹಾಂ ಸರ್.
ಸೊ ಹಂಗೆ ಬೆಳೀತಾ ಹೋಗ್ತದೆ ಅದು.
ಓಹೋ ಹೋ. ಬೆಳಿತಾನೆ ಇರ್ತದೆ.
ವರ್ಷ ಪೂರ್ತಿ ನಿಮಗೆ ನೀರು ಕೊಟ್ಟಷ್ಟು ಬೆಳೀತದೆ.
ಹ್ಞೂ ಹ್ಞೂ ಹ್ಞೂ.
ಸೊ ವಿಶೇಷವಾಗಿ ಇದನ್ನ ಈಗ ನಮಗೆ ಬಾಯಿ ಹುಣ್ಣಾಗತ್ತೆ.
ಹಾಂ ಸರ್.
ಬಾಯಿ ಹುಣ್ಣಾದಾಗ ಏನು ಮಾಡ್ತೀವಿ, ಎಲ್ಲ ಬಿ ಕಾಂಪ್ಲೆಕ್ಸ್ಗೆ ಹೋಗ್ಬಿಡ್ತೀವಿ.
ಹಾಂ ಸರ್.
ಇದು ನ್ಯಾಚುರಲ್ ಬಿ ಕಾಂಪ್ಲೆಕ್ಸ್ ಇದು.
ವಿಶೇಷವಾಗಿ ನೀವು ಕೋಸ್ಟಲ್ಗೆ ಹೋದರೆ ಕರಾವಳಿ ಭಾಗದಲ್ಲಿ ಹೆಚ್ಚು ಆಹಾರದಲ್ಲಿ ಬಳಸ್ತಾರೆ ಇದನ್ನು. ಅಂದರೆ ಇಡೀ ದೇಹವನ್ನು ತಂಪಾಗಿಟ್ಕೊಳ್ಳುವಂಥ ಕೆಲಸ ಮಾಡ್ತದೆ ಇದು.
ಓಹೋ ಹೋ ಹೋ ಹೋ.
ಸೊ ಮತ್ತೆ ಎಕ್ಸಸ್ ಆಫ್ ಹೀಟ್ ಅಂತ ಏನು ಹೇಳ್ತೀವಲ್ಲ, ಆ ಹೀಟನ್ನು ಕಡಿಮೆ ಮಾಡೋದಕ್ಕೆ ಒಂದು ಅಮೂಲ್ಯವಾದ ಆಹಾರ ಆಗ್ತದೆ
ಹಾಂ ಸರ್. ಇದು ಗಿಡ ಬಸಳೆ.
ಗಿಡ ಬಸಳೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಸೊ ಇನ್ನೊಂದು ಬಳ್ಳಿ ಬಸಳೆಗಳನ್ನ ಆಮೇಲೆ ತೋರಿಸ್ತೇನೆ.
ಇದನ್ನು ಸಾಂಬಾರಲ್ಲಿ ಯೂಸ್ ಮಾಡ್ಬೋದು.
ಸೊ ಯಾವುದೇ ಸಾಂಬಾರುಗಳಲ್ಲಿ ಹಾಕಿ, ಯಾವುದೇ ಸಾಂಬಾರು ಪಲ್ಯ ಅದರಲ್ಲಿ ಇದನ್ನ ಬಳಸ್ತಾ ಹೋಗುವಂಥದ್ದು, ಆಹಾರದಲ್ಲಿ ಬಳಸುವಂಥದ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಬಳಸ್ಬೋದು. ಹ್ಮ್ ಹ್ಮ್ ಹ್ಮ್.
ಸೊ ಅದ್ರ ಜೊತೆಗೆ ಇನ್ನೊಂದು ಇದು ಶ್ರೀಗಂಧ,
ಶ್ರೀಗಂಧ ಇದನ್ನು ಆಹಾರದಲ್ಲಿ ಬಳಸ್ಬೋದು ಸರ್.
ಅಮೂಲ್ಯವಾದ ಆಹಾರ. ನಾನು ತುಂಬ ಜನರಿಗೆ ತಮಾಷೆ ಮಾಡ್ತಿರ್ತೀನಿ.
ಹಾಂ ಸರ್.
ಸೊ ಶ್ರೀಗಂಧ ಬೆಳೆದ್ರೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ.
ಹಾಂ ಸರ್.
ಸರಿ, ಕೋಟಿಗಟ್ಟಲೆ ದುಡ್ಡು ಬಂದಾಗ ಅದನ್ನು ಖರ್ಚು ಮಾಡೋದಕ್ಕೆ ಆರೋಗ್ಯ ಬೇಕಲ್ವಾ? ಸೊ ಆರೋಗ್ಯನೇ ಸರಿ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಇಟ್ಕೊಳ್ತಾನ ಅವನು? ಸೊ ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಸೊ ಇದು ಒಂದು ಅಮೂಲ್ಯವಾದ ಆಹಾರವಾಗಿ ಬಳಸಿ ಅಂತೇಳಿ. ಸೊ ನಿಮಗೆ ಆ ಶ್ವಾಸ ಸಂಬಂಧಿ ಕಾಯಿಲೆಗಳಿದೆಯಲ್ಲ, ಉಬ್ಸ, ದಮ್ಮು, ಕೆಮ್ಮು, ಡಸ್ಟ್ ಅಲರ್ಜಿ, ಸೊ ಯಾವುದೇ ಇರಲಿ ಏನು ಮಾಡಬೇಕಾಗಿಲ್ಲ.
ಹ್ಮ್
ಸೊ ಒಂದಷ್ಟು ಸೊಪ್ಪನ್ನು ಹಿಂಗೆ ತರ್ಕೊಳ್ಳಿ, ಹಿಂಗೆ ನೀವು ಚಟ್ನಿ ಮಾಡ್ತೀರಲ್ಲ ಮನೆಯಲ್ಲಿ, ಆ ಚಟ್ನಿ ಒಳಗಡೆ ಇದನ್ನು ಹುರಿದ್ಬಿಟ್ಟು ಹಾಕಿ.
ಹ್ಮ್
ಯಾಕಂದರೆ ಡೈರೆಕ್ಟಾಗಿ ಹಾಕ್ಬೇಡಿ ಅಂತ ಹೇಳ್ತೀವಿ ಇವನ್ನ, ಯಾಕಂದರೆ ವೈಲ್ಡಾಗಿ ಬೆಳೆದಿರ್ತದೆ ಇದು, ತುಂಬ ಸ್ಟ್ರಾಂಗ್ ಇರುತ್ತೆ.
ಹ್ಮ್. ಹೌದು ಸರ್.
ಸ್ವಲ್ಪ ಅದನ್ನು ಬಾಡಿಸಿದ್ರೆ ಏನಾಗುತ್ತೆ, ಅದ್ರ ಕಟು ಕಡಿಮೆ ಆಗುತ್ತೆ.
ಹ್ಮ್.
ಸೊ ಇದನ್ನು ನೀವು ಚಟ್ನಿನಲ್ಲಿ ಗಟ್ಟಿ ಆದರೆ ರೊಟ್ಟಿ ತಿನ್ಬೋದು, ತೆಳು ಆದರೆ ಅನ್ನ ಊಟ ಮಾಡ್ಬೋದು. ಸೊ ಯಾವಾಗಲೂ ಇಡೀ ಮನೆಯವರು ಊಟ ಮಾಡಿ.
ಎರಡಕ್ಕೂ ನಡೀತದೆ. ಹ್ಮ್ ಹ್ಮ್ ಹ್ಮ್.
ಸೊ ಇಡೀ ಶ್ವಾಸ ಸಂಬಂಧಿಗೆ, ಡಸ್ಟ್ ಅಲರ್ಜಿಗೆ ಎಲ್ಲದಕ್ಕೂ ಒಂದು ಅಮೂಲ್ಯವಾದ ಆಸ್ತಿ ನಮ್ಮ ಶ್ರೀಗಂಧ.
ಶ್ರೀಗಂಧ
ಆಹಾರದ ರೂಪದಲ್ಲಿ ಬಳಸಿದ್ರೆ ಮಾತ್ರ. ಸೊ ಹಣಕಾಸಲ್ಲಿ ಮಾರಕ್ಕೆ ಹೋದರೆ ಅದು ಬೇರೆ ಆಗ್ತದೆ ಅಂತೇಳಿ.
<laughs>
ಸೊ ಅದ್ರ ಜೊತೆಗೆ ಈ ಒಂದಷ್ಟು ಗಿಡಗಳು ತುಂಬ ಇದೆ ಅಲ್ಲಿ ಮನೆ ಸುತ್ತ ಎಲ್ಲ ಇದೆ ಇದು.
ಹಾಂ ಸರ್.
ವಿಟಮಿನ್ ಗಿಡ ಅಂತ ಕರೀತಾರೆ, ಚಕ್ರಮುನಿ ಅಂತ ಕರೀತಾರೆ, ಚಕ್ರಮುನಿ ಅಂತ ಕರೀತಾರೆ.
ಓಹೋ ಹೋ. ಚಕ್ರಮುನಿ. ಹಾಂ ಹಾಂ ಹಾಂ.
ಇದಂತೂ ಹಾಂ ತುಂಬ ಚೆನ್ನಾಗಿರ್ತದೆ.
ಎಲೆಗಳು ಚೆನ್ನಾಗಿರ್ತದೆ.
ಎಲೆಗಳಿದೆಯಲ್ಲ,
ಡೈರೆಕ್ಟಾಗಿ ತಿನ್ಬೋದು ಸರ್.
ಅಷ್ಟು ಚೆನ್ನಾಗಿರ್ತದೆ ತಿನ್ಲಿಕ್ಕಂತೂ.
ಹಾಂ ಹಾಂ
ತೊಳ್ ತೊಳ್ ಅಷ್ಟು ಚೆನ್ನಾಗಿರ್ತದೆ ತಿನ್ಲಿಕ್ಕಿದು.
ಹಾಂ ಹಾಂ ಹಾಂ.
ಹ್ಞೂ
ಮನೆ ಹತ್ರ ಇದ್ದಾಗ ನಾನು ತಿನ್ನಲ್ಲ, ಇಲ್ಲಿ ಬಂದಾಗ ತಿಂತೀನಿ.
ಹ್ಞೂ ನಮ್ಮಲ್ಲಿ ವಿಶೇಷವಾಗಿ ಏನು ಮಾಡ್ತೀವಿ, ಕೋಸಂಬರಿ ಮಾಡ್ತೀವಲ್ಲ, ಆ ಕೋಸಂಬರಿಗೆ ಇದನ್ನು ಹಸಿದೆ ಹೆಚ್ಚಾಕ್ತಾರೆ, ಸೌತೆಕಾಯಿ ಬೇಕಿಲ್ಲ, ಅಷ್ಟು ರುಚಿಯಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ರುಚಿ ಐತಲ್ಲ ಸರ್ ಇದು.
ಹಾಂ, ಎಷ್ಟು ರುಚಿ ಇದೆ ನೋಡಿ ಇದು. ಸೊ ಇವು ಇದರಲ್ಲಿ ಹೆಚ್ಚು ಸಿಕ್ಕಿದ್ರೆ ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ಬೋದು.
ಹ್ಮ್
ಸ್ವಲ್ಪ ಇತ್ತ ಒಂದಷ್ಟು ಹಾಕ್ತಾ ಹೋಗ್ಬೋದು. ಮತ್ತೆ ಯಾವುದೇ ಸಾಂಬಾರು ಮಾಡಿದಾಗ ಅದರೊಳಗಡೆ ಒಂದೊಂದು ಇಡೀ ಸೊಪ್ಪನ್ನು ಹಾಕ್ತಾ ಹೋಗ್ತಾ ಇದ್ರು ಅಂತ ಹೇಳಿದ್ರೆ, ವಿಟಮಿನ್ಗಳಿಗೆ ಕೊರತೆ ಅಂತ ಹೇಳ್ತಾರಲ್ಲ, ವಿಟಮಿನ್ ಟ್ಯಾಬ್ಲೆಟ್ ತೊಗೊಳ್ತಿರಲ್ಲ, ಯಾವ ಟ್ಯಾಬ್ಲೆಟ್ ಬೇಕಿಲ್ಲ, ಜಸ್ಟ್ ನಾಲ್ಕೆಲ್ಲ ಸೊಪ್ಪುಗಳನ್ನ ತಿಂತಾ ಇದ್ರೆ ಸಾಕು.
ಹ್ಮ್. ಹೌದು, ಇದೊಂದೇ ಸಾಕು.
ಸೊ ವಿಟಮಿನ್ ನಮಗೆ ಸಿಗ್ತಾ ಹೋಗುತ್ತೆ.
ಓಹೋ ಹೋ.
ಸೊ ಇದೊಂದು ಅಮೂಲ್ಯವಾದ ಆಸ್ತಿ. ಒಂದು ಕಡ್ಡಿನೇ ಅಷ್ಟೇ. ಸೊ ಈ ಕಡ್ಡಿ ಹಿಂಗೆ ಮುರಿದಿಟ್ಟರೆ ಸಾಕಿದು.
ಇದು ನಾಟಿ ಮಾಡೋದು ತುಂಬ ಈಸಿ.
ನಾಟ್ಕೊಳ್ತದೆ. ಹ್ಮ್.
ಸೊ ಮನೆ ಹತ್ರ ಇತ್ತು ಅಂತ ಹೇಳಿದ್ರೆ ವರ್ಷ ಪೂರ್ತಿ ತಿನ್ನೋದಕ್ಕೆ ಆಹಾರ ಆಗುತ್ತೆ. ನಾವು ಹೇಳೋಂಥದ್ದು ನೇಚರ್ ಕೊಟ್ಟಿದೆ, ಅದನ್ನು ಆಹಾರ ರೂಪದಲ್ಲಿ ಬಳಸಬೇಕು ಅನ್ನುವಂಥದ್ದು ಉದ್ದೇಶ ಇರೋಂಥದ್ದು.
ಚಕ್ರಮುನಿ.
ಚಕ್ರಮುನಿ ಅಂತೇಳಿ ವಿಟಮಿನ್ ಗಿಡ ಅಂತ ಕರೀತಾರೆ.
ಹಾಂ ಹಾಂ. ಹೌದು ಸರ್.
ಸೊ ಇದು ವಿಶೇಷವಾಗಿ ಸುಂಡೆ ಗಿಡ ಅಂತ ಬರ್ತದೆ, ಕಾಡು ಸುಂಡೆ ಅಂತೇಳಿ, ಸುಂಡೆ ಸುಂಡೆ ಅಂತ ಕಾಡು ಬದನೆ ಹೇಳ್ತಾರಲ್ಲ.
ಕಾಡು ತುಂಡೆ, ಕಾಡು ಬದನೇನೋ ಅಂತಾರೆ. ಹಾಂ ಹಾಂ
ಸೊ ಇದು ಒಂದು ಮೂಲ ಗಿಡ ಇದು.
ಹಾಂ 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 ಹಾಂ.
ಆ ಮೂಲ ಗಿಡದಲ್ಲಿ ಸೊ ಈಗ 5 ವೆರೈಟಿ ಹಾಕಿದ್ದೀನಿ ಇಲ್ಲಿ ಈಗ. ಸೊ ನೋಡಿ, ಒಂದು ಕಸಿ ಮಾಡಿರೋಂಥದ್ದು, ಒಂದು ಒಂದು ಮೊಳಕನ್ನು ಜಾಸ್ತಿ ಬರ್ತದೆ.
ಕಸಿ ಮಾಡಿದಿರಿ. ಹಾಂ ಹಾಂ ಹಾಂ. ಹೌದು ಹೌದು.
ಸೊ ಇನ್ನೊಂದು ಕಪ್ಪದಿದೆ ಇಲ್ಲಿ ನೋಡಿ, ಇಲ್ಲೊಂದು ಬಿಳಿ ಇದೆ ಇಲ್ಲಿ ನೋಡಿ, ಇಲ್ಲೊಂದು ಕಾಯಿ ಇದೆ.
ಹಾಂ ಸರ್. ಓಹೋ ಹೋ.
ಸೊ ಇಲ್ಲೊಂದು ಕಾಯಿ ಇದೆ. ಆಮೇಲೆ ನೋಡಿ ಇಲ್ಲೊಂದು ವೆರೈಟಿ ಇದೆ ನೋಡಿ, ಇಲ್ಲೊಂದು ವೆರೈಟಿ ಇದೆ.
ಓಹೋ, ಫುಲ್ಲು ವೈಟ್ ಐತೆ.
ಸೊ ಮತ್ತೆ ನೋಡಿ ಇಲ್ಲೊಂದು ವೆರೈಟಿ ಇದೆ,
ಹಾಂ ಸರ್. ಓಹೋ ಹೋ ಹೋ.
ಮತ್ತು ಇದೊಂದು, ಒಟ್ಟು 5 ವೆರೈಟಿಗಳಿದೆ ಇದರಲ್ಲಿ ಒಂದೇ ಗಿಡದಲ್ಲಿ.
ಒಂದೇ ಗಿಡದಲ್ಲಿ.
ಸೊ ಈಗ ಯಾಕೆ ಇದಕ್ಕೆ ಕಸಿ ಮಾಡಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಸೊ 10 ವರ್ಷ ಆದ್ರೂ ನಿಮಗೆ, 10 ವರ್ಷ ಆದ್ರೂ ಕೂಡ ನಿಮಗೆ
ಓಹೋ, ಸೂಪರ್ ಸರ್. ಹಾಂ ಸರ್. ಹಾಂ.
ಮರ ಮರ ಥರ ಆಗಿ
ಮರದ ಥರ ಆಗತ್ತೆ ಹೋಗುತ್ತೆ ಇದು.
ಓಹೋ ಹೋ ಹೋ.
ಸೊ ಯಾವ ರೋಗಗಳು ಬರಲ್ಲ ಇದಕ್ಕೆ.
ಟೊಮೊಟೊನು ಸಹ ಮಾಡ್ಕೋಬೋದು ಸರ್ ಇದು.
ಇದಕ್ಕೆ ಟೊಮೊಟೊನು ಮಾಡ್ತಾರೆ, ಮತ್ತು ನಾನು ಟೊಮೊಟೊ ಮಾಡಿಲ್ಲ, ಜಸ್ಟ್ ಬದನೆಕಾಯಿಗಳಷ್ಟೇ ಇದು ಮಾಡಿದ್ದೀನಿ.
ಹಾಂ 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 ಹಾಂ. 5 ವೆರೈಟಿ ಒಂದೇ ಗಿಡದಲ್ಲಿ.
ಒಂದು ಗಿಡದಲ್ಲಿ ಬರ್ತದೆ ನೋಡಿ, ಎಷ್ಟು ಚಂದ ಕಾಯಿ ಬರ್ತದೆ ಅಂತೇಳಿ.
ಸೂಪರ್ ಸರ್, ಸೂಪರ್. ಎಲ್ಲ ಕಲರ್ ಕಲರ್ ವೈಟ್ ಇದೆ,
ಮೆಣಸಿನ್ಕಾಯ್ದು ಮಾಡ್ಕೋ.
ಹಾಂ ಹೌದು, ವೈಟ್ ಇದೆ, ಹಸಿರಿದೆ.
ನೀಲಿ ಕಲರ್ ಇದೆ, ಹಸಿರಿದೆ, ಬ್ರೌನ್ ಇದೆ, ಎಲ್ಲಾನು ಇದಾವೆ. Super sir.
So ಇದು ಆಗಿಂದಾಗೆ ಕೀಳ್ತಾ ಇರ್ತಾರಲ್ಲ, ಒಂದೊಂದು ವೆರೈಟಿಗಳು ಮನೆ ಕಡಿಮೆ ಆಗ್ತಾ ಇರುತ್ತೆ, ಮನೆಗೆ ಬಳಸ್ಕೊಳ್ತೀವಲ್ಲ.
ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ.
ಸೊ ಇದು ಉಳಿ ಚಲ್ಟ ಅಂತ ಕರಿತೀವಿ ನಮ್ಮಲ್ಲಿ, ಉಳಿ ಚಲ್ಟ ಅಂತ ಕರೀತಾರೆ, ಉಳಿ ಸೊಪ್ಪು ಅಂತ ಕರೀತಾರೆ.
ಹುಳಿ ಚಲ್ಟ. ಹಾಂ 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 ಹಾಂ
ಹುಳಿ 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 ಆಗಿರ್ತದೆ. ಸೊ ನೋಡಿ ಈ ಕಾಯೆಲ್ಲ ಇದೆಯಲ್ಲ ನೋಡಿ, ಅಲ್ಲಿ ಹೂವಿದೆ, ಕಾಯಿದೆ, ಕಾಯೆಲ್ಲ ತಿಂತಾ ಇದ್ರೆ ನಿಮಗೆ ಹುಳಿ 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 ಮಕ್ಕಳು ತುಂಬ ಖುಷಿ ಪಟ್ಟು ತಿಂತಾರೆ.
ಹಾಂ ರೀ ಸರ್. ಓ ಹೋ ಹೋ ಹೋ.
ಸೊ ಇದು ವಿಶೇಷವಾಗಿ ಸಾಂಬಾರು ಮಾಡಿದರೆ, ಈ ಸೊಪ್ಪು ಹಾಕಿದ್ರೆ ಹುಳಿ ಹಾಕೋದು ಬೇಕಿಲ್ಲ,
ಹ್ಞೂ. ಹುಳಿ ಹಾಕಿ ಹುಣ್ಸೆಹಣ್ಣು ಹಾಕಿದಂಗೆ.
ಹುಣಸೆಹಣ್ಣೆ ಬೇಕಿಲ್ಲ ಇದಕ್ಕೆ.
ಹಾಂ ಹಾಂ ಹಾಂ.
ಅಷ್ಟು ಚೆನ್ನಾಗಿ ಸಿಟ್ರಿಕ್ ತುಂಬ ಜಾಸ್ತಿ ಇರ್ತದೆ ಇದರಲ್ಲಿ, ಹುಳಿ ಅಂಶ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ವಿಶೇಷವಾಗಿ ಇವ್ರು ಇರ್ತಾರಲ್ಲ ಬಾಣಂತಿಯರಿಗೆ ಇದನ್ನು ಬಳಸ್ತಾರೆ.
ಹ್ಞೂ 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 ಹ್ಞೂ.
ಅಂದರೆ ಕಾಲು ಊತ ಬರೋದು ಇದೆಲ್ಲ ಇರ್ತದಲ್ಲ, ಸೊ ಆ ಥರದಕ್ಕೆಲ್ಲ ಇದೊಂದು ಅಮೂಲ್ಯವಾದ ಆಹಾರ ಆಗ್ತದೆ.
ಹಾಂ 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 ಹಾಂ. ನಾವು ಅದರಲ್ಲಿ ಮಿಕ್ಸ್ ಮಾಡ್ಬೋದು.
ಅದು ಯಾವುದೇ ಥರದ ಸಾಂಬಾರು ಮಾಡಿದಾಗ ಈ ಸೊಪ್ಪನ್ನು ಹಾಕಿದ್ರೆ ಸಾಕಾಗತ್ತೆ ನಮಗೆ.
ಹಾಂ ಹಾಂ ಹಾಂ
ಆಮೇಲೆ ಹೆಚ್ಚು ಆಲ್ಕೋಹಾಲ್ ಕುಡಿದಿರ್ತಾರಲ್ಲ, ಸೊ ಅಂಥವ್ರಿಗೆ ಒಂದು ಇಡೀ ಸೊಪ್ಪನ್ನು ತಿನ್ನಿಸ್ಬಿಟ್ರೆ ಸಾಕು, ಪೂರ ಇಳಿಸ್ಬಿಡುತ್ತೆ.
ಹಾಂ. ನಶೆ ಹಿಡಿದೋಗ್ತದೆ. <laughs> ಹುಳಿ ಚಲ್ಟ.
ಅಂಥ ಒಂದು ಒಳ್ಳೆ ಗುಣ ಇರೋಂಥದ್ದು ಹುಳಿ ಚಲ್ಟ ಅಂತ ಕರಿತೀವಿ ನಮ್ಮಲ್ಲಿ.
ಹಾಂ ಹಾಂ. ಎಲೆಗಳು ಎಷ್ಟು ಸುಂದರವಾಗಿದ್ದಾವೆ ನೋಡಿ ಸರ್.
ಎಷ್ಟು ಚಂದ ಕಾಣ್ತದೆ ನೋಡಿ ಎಲೆ, ಹೂವು, ಆ ಕಾಯಿಗಳು ನೋಡಿ ಎಷ್ಟು ಚಂದ ಕಾಣ್ತದೆ ನೋಡಿ.
ಹೌದು.
ಹಾಂ, ಎಷ್ಟು ಚಂದ ಇದೆ ಕಾಯಿಗಳು.
ಹಾಂ ಹಾಂ ಹಾಂ. Super sir.
So ಇವು ಮಕ್ಕಳು ತಿಂತಾ ಇದ್ರು ಚಿಕ್ಕ ಮಕ್ಕಳುಗಳಲ್ಲಿ.
ಹಾಂ,
ಚಿಕ್ಕ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿರ್ತದೆ ಅಂತ ಹೇಳಿದ್ರೆ ಅವು ಯಾವುದೋ ಒಂದು ಕಡ್ಡಿ ಕಿತ್ತು ಕಿತ್ತು ಬಾಯಿಗೆ ಇಟ್ಕೊಳ್ತಾ ಇರ್ತವೆ.
ಜಾಸ್ತಿ ಆಗಿ. ಹೌದು ಹೌದು ಸರ್.
ನಾವು ದೊಡ್ಡವರಾದ್ಮೇಲೆ ಇವನ್ನೆಲ್ಲ ಮುಟ್ಲಿಲ್ಲ, ರೋಗಗಳು ನಮಗೆ ಜಾಸ್ತಿ ಆಗ್ತಾ ಹೋಗ್ತದೆ ಅಂತೇಳಿ.
<laughs> ಮುಟ್ಟಕ್ಕೆ ಹೋಗಲ್ಲ. <laughs>
ಸೊ ಇದು ಒಂದು ಅಮೂಲ್ಯವಾದ ಆಹಾರ. ಇದು ಅಣ್ಣೆ ಸೊಪ್ಪು ಇದೆಯಲ್ಲ ನೋಡಿ, ಇದು ಅಣ್ಣೆ, ಇದು ಕೋಲಣ್ಣೆ, ಮರಣ್ಣೆ ಅಂತ ಕರೀತಾರೆ.
ಹಾಂ ಸರ್. ಹಾಂ.
ಇದು ನೋಡಿ, ಮೂರು ವೆರೈಟಿ ಇದೆ.
ಇದರಲ್ಲಿ ಎರಡು ವಿಧ ಏನು ಸರ್? ಹಾಂ ಹಾಂ. ಇದು ಅಣ್ಣೆ ಸೊಪ್ಪು,
ಇದು ಅಣ್ಣೆ ಸೊಪ್ಪು, ಇದು ಮರಣ್ಣೆ ಸೊಪ್ಪು, ಮರಣ್ಣೆ ಅಂತೇಳಿ ದೊಡ್ಡ ಸೈಜು.
ಮರ ಅಣ್ಣೆ, ದೊಡ್ಡ ಸೈಜಲ್ಲಿ ಆಗುತ್ತೆ.
ಇದಿದೆಯಲ್ಲ, ಇದು ಕೋಲಣ್ಣೆ ಅಂತೇಳಿ, ಕೋಲಣ್ಣೆ ಅಂತೇಳಿ ಅಂದ್ರೆ ಎಲೆ ಇದೆಯಲ್ಲ ಕೋಲ್ನ ಹಾಕ್ತಾ ಇರ್ತದೆ.
ಹಾಂ ಸರ್. ಇದು ಕೋಲಣ್ಣೆ. ಹಾಂ ಹಾಂ. ಕೋಲಿನ ಆಕಾರದಲ್ಲಿ ಉದ್ದಕ್ಕೆ.
ಇದು ತುಂಬ ವಿಶೇಷವಾದದ್ದು.
ಹಾಂ ಹಾಂ ಹಾಂ
ಆ ಮೂರೂ ವೆರೈಟಿಗಳಲ್ಲಿ ಇದು ತುಂಬ ರುಚಿ ಬರ್ತದೆ.
ಹಾಂ ಸರ್. ಕೋಲಣ್ಣೆ.
ಕೋಲಣ್ಣೆ ಇದೆಯಲ್ಲ, ತುಂಬ ತುಂಬ ರುಚಿ.
ಹಾಂ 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 ಹಾಂ.
ಆಮೇಲೆ ಇದು ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ, ಸೊ ನಾನು ಚಿಕ್ಕವ ಇದ್ದಾಗ ಉಪ್ಪಿರ್ತಿರ್ಲಿಲ್ಲ ಮನೆಯಲ್ಲಿ,
ಹ್ಞೂ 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 ಹ್ಞೂ.
ಬೂದಿ, ಒಲೆ ಬೂದಿ ಹಾಕಿ ಬೇಯಿಸ್ಕೊಂಡು ತಿನ್ನೋರು.
ಇದನ್ನು.
ಇದನ್ನು ಬೂದಿನೇ ಹಾಕೋರು, ಉಪ್ಪಿಲ್ದರೆ.
ಹಾಂ ಹಾಂ ಹಾಂ.
ಅಂದರೆ ರಾಶಿ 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 ಊಟ ಮಾಡ್ತಾಯಿದ್ರು.
ಓಹೋ.
ಸೊ ಇದಕ್ಕೆ ನಾನು ತುಂಬ ವಿಶೇಷವಾದ ಶಕ್ತಿ ಇದೆ ಇದರಲ್ಲಿ.
ಹ್ಞೂ
ಸೊ ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಬಡವ್ರ ಮನೆಯಲ್ಲಿ ಮಕ್ಕಳುಗಳು ಜಾಸ್ತಿ, ಶ್ರೀಮಂತರ ಮನೆಗಳಲ್ಲಿ ಮಕ್ಕಳು ಕಡಿಮೆ.
ಹ್ಞೂ ಹ್ಞೂ ಹ್ಞೂ. ಕಡಿಮೆ.
ಸೊ ಯಾಕೆ ಅಂತ ಹೇಳಿದ್ರೆ, ಸ್ಪರ್ಮ್ ಕೌಂಟ್ಸ್ ಮಾಡೋದ್ರಲ್ಲಿ ಹೆಚ್ಚು ಪಾತ್ರ ವಹಿಸುತ್ತಿದ್ದು ಅಣ್ಣೆ ಸೊಪ್ಪು, ಅಣ್ಣೆ ಬೀಜ ಇದೆಯಲ್ಲ, ಇದು ಬ್ಲ್ಯಾಕ್ ಬರ್ತದೆ ಬೀಜ, ಸ್ಪರ್ಮ್ ಕೌಂಟನ್ನಂತೂ ಅಷ್ಟು ಜಾಸ್ತಿ ಮಾಡ್ತದೆ.
ಅಣ್ಣೆ ಸೊಪ್ಪು. ಹ್ಞೂ ಹ್ಞೂ ಹ್ಞೂ. ಓಹೋ ಹೋ ಹೋ ಹೋ.
ಸೊ ಇದೊಂದು ಅಣ್ಣೆ ತಿನ್ನೋದಕ್ಕೂ ಪುಣ್ಯ ಬೇಕು, ಅಷ್ಟು ವಿಶೇಷವಾದ ಆಹಾರದ ವಸ್ತು ಇದು.
ಹೌದು ಸರ್.
ಎಲ್ಲವನ್ನೂ ತಿನ್ಬೋದು ನೀವು, ಮೂರನ್ನೂ ಸಹ ನಾವು ಆಹಾರದಲ್ಲಿ ಬಳಸ್ಬೋದು.
ಹಾಂ ಹಾಂ
ಇದನ್ನು ಮಶಪ್ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಯಾವುದ್ರಲ್ಲಾದರೂ ಮಾಡಿ.
ಹಾಂ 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 ಹಾಂ. ಸಾಂಬಾರೆಲ್ಲ ಹಾಕ್ಬೋದು. ಹ್ಞೂ
ಹೆಚ್ಚು ಆ ಕಾಲದಲ್ಲಿ ನಮಗೆ ತಿಂತು ಅಂತ ಹೇಳಿದ್ರೆ, ಸೊ ಇಡೀ ಜಠರನ ಸ್ವಚ್ಛ ಮಾಡುವಂಥ ಕೆಲಸ ಮಾಡ್ತದೆ.
ಹ್ಞೂ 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 ಹ್ಞೂ.
ಆಮೇಲೆ ಹೆಚ್ಚು ಹಸಿರು ಸೊಪ್ಪು ತಿನ್ನೋದ್ರಿಂದ ಏನಾಗುತ್ತೆ, ರಕ್ತನ ವೃದ್ಧಿ ಮಾಡ್ತಾ ಹೋಗುತ್ತೆ.
ಹೌದು ಸರ್.
ಸೊ ಇದರಲ್ಲೇ ಮತ್ತೆ ಇನ್ನೊಂದು ಕೆಂಪುದು ಬರುತ್ತೆ ಹಣ್ಣಿನಲ್ಲೇ, ಕೆಂಪು ಕಲರ್ ಬರ್ತದೆ ಅದು.
ಇದರಲ್ಲೇ. ಹಾಂ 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 ಹಾಂ.
ಸೊ ಅದನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ರಕ್ತನ ಶುದ್ಧಿ ಮಾಡ್ತದೆ.
ಹ್ಞೂ.
ಕೆಂಪು ಸೊಪ್ಪುಗಳು ರಕ್ತ ಶುದ್ಧಿ ಮಾಡ್ತವೆ, ಹಸಿರು ಸೊಪ್ಪುಗಳು ರಕ್ತನ ವೃದ್ಧಿ ಮಾಡ್ತವೆ.
ವೃದ್ಧಿ ಮಾಡ್ತವೆ.
ಸೊ ಇದು ನಮಗೆ ಅರ್ಥ ಆಗಬೇಕಿದೆ ಅಂತೇಳಿ.
ಹಾಂ
ಸೊ ಅದ್ರ ಜೊತೆಗೆ ಇಲ್ಲೊಂದು ಆಗಲೇ ಕೇಳ್ತಾ ಇದ್ರಿ ನೀವು,
ಹಾಂ ಸರ್.
ನೆಲನೆಲ್ಲಿ ಅಂತೇಳಿ, ಭೂಮಾಮಲಿಕಿ ಅಂತ ಕರೀತಾರೆ ನೋಡಿ.
ಹೌದು.
ಕೆಳಗಡೆ ಎಲ್ಲ ಕಾಯಿಗಳೆಲ್ಲ ಇರ್ತದೆ.
ಸಣ್ಣ ಕಾಯಿಗಳಿರ್ತವೆ.
ಇದು ಅಷ್ಟೇ. ಸೊ ಈಗ ಇತ್ತೀಚೆಗೆ ಮಕ್ಕಳು ಹುಟ್ಟಿದ ತಕ್ಷಣನೇ 2-3 ದಿನಕ್ಕೇ ಇದ್ರೊಳಗೆ ಇಟ್ಬಿಡ್ತಾರೆ,
ಹಾಂ ಸರ್. ICUನಲ್ಲಿ.
ಎಂಥದ್ದು ಜಾಂಡೀಸ್ ಆಗಿದೆ ಅಂತೇಳಿ.
ಹೌದು ಹೌದು.
ಸೊ ಇದು ಜಾಂಡೀಸ್ಗೆ ಒಂದು ಅಮೂಲ್ಯವಾದ ಆಹಾರ ಇದು.
ಹಾಂ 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 ಹಾಂ.
ಸೊ ನಮ್ಮವ್ವ ಏನು ಮಾಡ್ತಾ ಇದ್ಲು ಅಂದರೆ, ಸೊ 2 ಕುಡಿನ ಇದರಲ್ಲಿ ಸಾಂಬಾರು ಮಾಡುವಾಗ 2 ಕುಡಿ ಸಾಂಬಾರೊಳಗೆ ಹಾಕ್ಬಿಡೋಳು.
ಹ್ಞೂ ಹಾಂ ಹಾಂ.
ಅವಾಗೇನಾಯಿತು, ಊಟದಲ್ಲೇ ನಮಗೆ ಔಷಧಿ ಸಿಗ್ತಾ ಇತ್ತು.
ಔಷಧಿ ಸಿಕ್ತು.
ಸೊ ನಮ್ಮ ಜೀವನದಲ್ಲಿ ಜಾಂಡೀಸ್ ಬರಲಿಲ್ಲ.
ಹ್ಞೂ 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 ಹ್ಞೂ.
ಸೊ ಇದು ಅನಿವಾರ್ಯ ಜಾಂಡೀಸ್ ಇದೆ ಅಂತ ಹೇಳಿದ್ರೆ, ಈ ಸೊಪ್ಪನ್ನು ತಗೊಂಡು ಕುಡಿ ಇದೆಯಲ್ಲ, ಸೊ ಈ ಕುಡಿನ ತಗೊಂಡು ಒಂದು ಉಂಡೆ ಮಾಡಿ.
ಹಾಂ ಸರ್. ಹಾಂ ಹಾಂ
ಸೊ ಯಾರಿಗೆ ಔಷಧಿ ಕೊಡಬೇಕು ಅವರ ಕಿರುಬೆರಳು ಗಾತ್ರ ಒಂದು ಉಂಡೆ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕೊಟ್ಟರೆ ಸಾಕು, ಎಂಥ ಜಾಂಡೀಸ್ ಇದ್ರೂ ತೆಗೆದಾಕುವಂಥ ಒಂದು ಅಮೂಲ್ಯವಾದ ಆಸ್ತಿ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ. ನೆಲ
ಸೊ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನಾವು ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ಸೊ ನ್ಯಾಚುರಲ್ ಆಗಿ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ ಅಂತೇಳಿ.
ಕಾಯಿಲೆನೇ ಬರಲ್ಲ. ಓಹೋ ಹೋ.
ಸೊ ಇದೊಂದು ಅಮೂಲ್ಯವಾದ ಆಸ್ತಿ ಇದು,
ಎಲ್ಲ ಕಡೆನೂ ಬೆಳೀತದೆ.
ಎಲ್ಲ ಕಡೆನೂ ಬೆಳೀತದೆ ಇದು.